ಸುಮಾರು ಎರಡು ಇಂಚು ಮೂರು ಇಂಚು ನೀರು ಇರುತ್ತೆ. ಈ ಸುಮ್ಮನೆ ರೈತರು ಹೆಂಗಾಗಿದ್ದಾರೆ ಅಂದ್ರೆ, ನಮ್ಮ ರೈತರ ಬಾಳ್ವೆ ಹೆಂಗಾಗಿದೆ ಅಂದ್ರೆ, ಬರೀ ಸುಮ್ಮನೆ ನಾವು ದಲ್ಲಾಳಿಗಳಿಗೆ ದುಡಿಯೋದಾಗಿ ವ್ಯವಸ್ಥೆ ಆಗಿದೆ. ಈಗ ನಾವು ಮನಸ್ಸು ಮಾಡಿದ್ರೆ, ಇವತ್ತಿನ ಕಾಲದ ರೈತರು ಮನಸ್ಸು ಮಾಡಿದ್ರೆ ಒಂದ್ ಎಕರೆದಲ್ಲಿ ಇಬ್ಬರು ಮಕ್ಕಳು ಡಾಕ್ಟರ್ ಮಾಡ್ಬೋದು, ಇಬ್ಬರು ಮಕ್ಕಳು ಇಂಜಿನಿಯರ್ ಮಾಡ್ಬೋದು.
ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಭುರಾಜ್ ಮಲ್ಲಪಳ್ಳಿ ಅಂದ್ಬಿಟ್ಟು, ಮೂಲತಃ ನಾ ಇಟಗಿ ಗ್ರಾಮದವನು.
ಹಾಂ ಸರ್.
ಆ ಈಗ ಈಗಿನ ಯಲಬುರ್ಗ, ಅಂದಿನ ಯಲಬುರ್ಗ ತಾಲೂಕು, ಈಗಿನ ಕೊಪ್ಪಳೂರು ತಾಲೂಕಿನ ಇಟಗಿ ಗ್ರಾಮದವನು. ನಂದ ಬ ನನ್ನ ವೃತ್ತಿ ಬಂದ್ಬಿಟ್ಟು ಈಗ ತೋಟಗಾರಿಕೆ ಬೆಳೆಗಳನ್ನು ರೈತರಿಗೆ ಸಮರ್ಪಕವಾಗಿ ಮುಟ್ಸೋದು. ಸ ರೈತರಿಗೆ ಸಮರ್ಪಕ ಮುಟ್ಸೋದಪ್ಪ ಏನಂತಂದ್ರೆ, ಈ ಸುಮಾರು ಎರಡು ಇಂಚು ಮೂರು ಇಂಚು ನೀರು ಇರುತ್ತೆ. ಈ ಸುಮ್ಮನೆ ರೈತರು ಹೆಂಗಾಗಿದ್ದಾರೆ ಅಂದ್ರೆ, ನಮ್ಮ ರೈತರ ಬಾಳ್ವೆ ಹೆಂಗಾಗಿದೆ ಅಂದ್ರೆ, ಬರೀ ಸುಮ್ಮನೆ ನಾವು ದಲ್ಲಾಳಿಗಳಿಗೆ ದುಡಿಯೋದಾಗಿ ವ್ಯವಸ್ಥೆ ಆಗಿದೆ. ಈಗ ನಾವು ಮನಸ್ಸು ಮಾಡಿದ್ರೆ, ಇವತ್ತಿನ ಕಾಲದ ರೈತರು ಮನಸ್ಸು ಮಾಡಿದ್ರೆ ಒಂದ್ ಎಕರೆದಲ್ಲಿ ಇಬ್ಬರು ಮಕ್ಕಳು ಡಾಕ್ಟರ್ ಮಾಡ್ಬೋದು, ಇಬ್ಬರು ಮಕ್ಕಳು ಇಂಜಿನಿಯರ್ ಮಾಡ್ಬೋದು. ಯಾವ ಥರ ಮಾಡ್ಬೋದಪ್ಪ? ಒಂದ್ ಎಕರೆದಲ್ಲಿ ಸುಮಾರು ಒಂದು ಮುನ್ನೂರಿಂದ ಮುನ್ನೂರೈವತ್ತು ಲಿಂಬು ಸಸಿ ಕೊಡ್ತೇವೆ.
ಹಾಂ ಹಾಂ
ಅದರಲ್ಲಿ ಮಧ್ಯಕ್ಕೆ ಒಂದು ಕರಿಬೇವು ಸಸಿ ಕೊಡ್ತೇವೆ. ಈಗ ಲಿಂಬು ಕರಿಬೇವು ಊಟದಾಗಿಂತ ಸಾಯೋರಿಗೆ ಬೇಕು ಮನುಷ್ಯನಿಗೆ.
ಹೌದು.
ಊಟದಾಗಿಂತ ಸಾಯೋರಿಗೆ ಬೇಕಂದ್ರೆ ಒಂದು ಲಿಂಬು, ಒಂದು ಕರಿಬೇವು, ಒಂದು ಕರಿಬೇವು ಮಿನಿಮಮ್ ಅರವತ್ತು ರೂಪಾಯಿ ಕೆಜಿ ಇರುತ್ತೆ. ಒಂದು ತಿಂಗಳಿಗೆ ಮೂರರಿಂದ ನಾಲ್ಕು ಸಲ ಕಟಾವು ಮಾಡ್ಬೋದು. ಒಂದು ನಾಲ್ಕರಿಂದ ಐದು ಕ್ವಿಂಟಲ್ ಆದಾಯ ಬರುತ್ತೆ. ಆ ನಾಲ್ಕರಿಂದ ಐದು ಕ್ವಿಂಟಲ್ ಕರಿಬೇವು ಬರುತ್ತೆ. ಒಂದು ಕ್ವಿಂಟಲ್ಗೆ ಆರು ಸಾವಿರ ರೂಪಾಯಿ ಅಂದ್ರೆ ಐದು ಕ್ವಿಂಟಲ್ ಇರೋದು ಮೂವತ್ತು ಸಾವಿರ ರೂಪಾಯಿ. ಮೂವತ್ತು ಸಾವಿರ ರೂಪಾಯಿ ಅಂದ್ರೆ ಒಬ್ಬ ಗಂಡ ಹೆಂಡತಿ ಒಂದು ಎಕರೆದಲ್ಲಿ ಸ ಕುಟುಂಬವನ್ನು ಇಬ್ಬರು ಮಕ್ಕಳ ಒಳ್ಳೆ ವಿದ್ಯಾಭ್ಯಾಸ ಮಾಡಿ ನಾವು ನಿರ್ವಹಣೆ ಮಾಡೋಂಥ ಕೆಲಸ ನಮ್ಮ ರೈತರ ಮೇಲಿದೆ. ನಾವು ರೈತರು ಹೆಂಗಾಗಿದ್ದೀವಪ್ಪ ಅಂದ್ರೆ, ಈ ಸುಮ್ಮನೆ ನೀರಿರುತ್ತೆ, ಅಣ್ಣ ಮೆಕ್ಕೆಜೋಳ ಹಾಕಿದ್ರೆ ನನ್ನ ತಮ್ಮನು ಮೆಕ್ಕೆಜೋಳ ಹಾಕ್ತಾನೆ, ಅದು ಸುಳಿ ರೋಗ ಬಂದು ಅಣ್ಣನ ಹೊಲಕ್ಕೆ ಸುಳಿ ರೋಗ ಬಂದು ತಮ್ಮನ ಹೊಲಕ್ಕೆ ಬರ್ತೈತಿ. ಅದು ಸುಮ್ಮನೆ ನಾವು ಏನಪ್ಪ ಬೀಜ ಗೊಬ್ಬರ ಅಂತಂದು ಸುಮ್ಮನೆ ನಾವು ರೈತರು ಸಾಲಗಾರ ಹೊಂಟಿದ್ದೇವೆ. ಸುಮ್ಮನೆ ನೀರಿದ್ರೆ ಸುಮ್ಮನೆ ಇವಾಗ ಉದಾಹರಣೆ ತೆಂಗಿನ ಗಿಡ ಇದೆ, ತೆಂಗಿನ ಗಿಡಕ್ಕೆ ಸುಮಾರು ನಾಲ್ಕು ವರ್ಷಕ್ಕೆ ಕಾಯಿ ಬಿಡ್ತಿದೆ, ಟಿಪ್ ಟು ಟಾಲ್ ಅಂತಂದು.
ಟಿಪ್ಟು ಟಾಲ್.
ಹಾಂ, ಟಿಪ್ ಟು ಟಾಲ್ ನಾಲ್ಕು ವರ್ಷಕ್ಕೆ ಕಾಯಿ ಬಿಡುತ್ತೆ. ತಾವು ಕೂಡ ಇಲ್ಲಿ ನೋಡಿರ್ಬೋದು, ಈಗ ನಾಲ್ಕು ವರ್ಷ ಆಯ್ತು ಹಚ್ಚಿ ನಾವು ಹಂಬಾಳೆ ಬಿಟ್ಟಿದೆ. ಇದನ್ನ ಈಗ ಇವತ್ತಿನ ಕಾಲದಲ್ಲಿ ಸುಮಾರು ಏನಪ್ಪಾ ಅಂದ್ರೆ ಒಂದು ಟಿಪ್ ಟು ತೆಂಗು ಇದು ಒಂದು ಎಳ್ನೀರು ಬೆಲೆ ಇಲ್ಲೇ ನಾವು ಕೊಪ್ಪಳದಲ್ಲಿ ಕುಡಿದ್ರೆ ಒಂದು ಒಂದು ಎಳ್ನೀರು ಕಾಯಿ ಹೆಂಗಪ್ಪ ಅಂದ್ರೆ ಸುಮಾರು ಒಂದು ಎಳ್ನೀರು ಸುಮಾರು ಎಪ್ಪತ್ತು ರೂಪಾಯಿ ಇದೆ. ಒಂದು ಎಳ್ನೀರು ಎಪ್ಪತ್ತು ರೂಪಾಯಿ ಇದೆ ಅಂದ್ರೆ ಈಗ ಇನ್ನು ಮೂರರಿಂದ ನಾಲ್ಕು ವರ್ಷ ಬಿಟ್ರೆ ಸುಮಾರು ಒಂದು ಎಳ್ನೀರು ನೂರು ರೂಪಾಯಿ ಮಾರೋದು ಯಾವುದೇ ತರಹದ ಸಂಶಯನೇ ಇಲ್ಲ.
ಹೌದು ಸರ್, ಈಗೇನ ಇವಾಗಲೇ ಐವತ್ತು ರೂಪಾಯಿ ಐತಿ.
ಇವಾಗಲೇ ಐವತ್ತು ರೂಪಾಯಿ ಆಗಿದೆ. ಮುಂದಿನ ದಿನಮಾನಗಳಲ್ಲಿ ಸುಮಾರು ನೂರು ರೂಪಾಯಿ ಅಂಕರ ಹಂಡ್ರೆಡ್, ಇನ್ನು ಎರಡರಿಂದ ಮೂರು ವರ್ಷ ಬಿಟ್ಟರೆ ಹಂಡ್ರೆಡ್ ರೂಪಾಯಿ ಒಂದು ಎಳ್ನೀರು ಮಾರೇ ಮಾರುತ್ತೆ. ಸುಮಾರು ರೈತರ ಬದುವಿಗೆ ಸುಮಾರು ಒಂದು ಎಕರೆದಲ್ಲಿ ಒಂದು ಐವತ್ತು ಎಳ್ನೀರು ಹಾಕೊಂಡ್ರೆ, ಒಂದು ಐವತ್ತು ಎಳ್ನೀರು ಗಿಡ ಹಾಕೊಂಡ್ರೆ ಸುಮಾರು ಒಂದು ಎಷ್ಟಪ್ಪ ಅಂದ್ರೆ ಒಂದು ಇದರಲ್ಲಿ ಗಿಡದಲ್ಲಿ ಒಂದು ಇನ್ನೂರು ಗಿಡ ಬಿಟ್ರೆ ಯಪ್ಪ ಒಂದು ಸುಮಾರು ರೈ ಇಬ್ಬರು ಗಂಡ ಐತಿ ಬರೀ ಎಳ್ನೀರಲ್ಲಿ ನಾವು ಬದುವಿನಲ್ಲೇ ಬದುಕ್ಬೋದು. ಆ ಥರ ಇದೆ.
ಸರ್ ನೀವು ಅವಾಗಲೇ ಇದನ್ನ ಹೇಳಿದ್ರಿ ಸರ್, ಏನ ಕರಿಬೇವು ಕರಿಬೇವು ಸಸಿ ಮತ್ತು ಬೀಜ ಎರಡು ಸಿಗ್ತಾವೆ.
ಹಾ, ಎರಡು ಸಿಗುತ್ತೆ ಸರ್, ಕರಿಬೇವು ಮತ್ತು ಬೀಜ ಎರಡು ಸಿಗ್ತವೆ. ಕರಿಬೇವನು ಇದೆ, ಬೀಜನೂ ಇದೆ. ನೀವು ಕರಿಬೇವು ಬೀಜ ಯಾವ ತರ ಇದೆ ಅಂದ್ರೆ ಇಲ್ಲಿ ನೀವು ಒಂದು ಬೈ ಒಂದು ನೋಡ್ಬೋದು, ಇಲ್ಲೇ ಇದೆ ಕರಿಬೇವು.
ಹಾಂ ಹಾಂ ಓ
ಈ ಕರಿಬೇವು ಇದೆ, ಈ ಕರಿಬೇವು ಇದೆ. ಕರಿಬೇವು ಒಂದು ಕರಿಬೇವು ಒಂದು ಏನಪ್ಪಾ ಅಂದ್ರೆ ಇದು ಮನುಷ್ಯನಿಗೆ ಮನುಷ್ಯನಿಗೂ ಬೇಕು, ಪ್ರಾಣಿಗೂ ಬೇಕು.
ಬೆಳಗಾಯ್ತಂದ್ರೆ ನಾವು ಕರಿಬೇವು ಮಕ ನೋಡ್ಲೇಬೇಕು. ಯಾಕಪ್ಪ ಅಂದ್ರೆ ಇದನ್ನ ನಾವು ಏನಪ್ಪ ಮನೆಯಲ್ಲಿ ಆತ ಈಗ ಯಾವುದೇ ಹೋಟ್ಲಲ್ಲಿ ಆತ ಕರಿಬೇವು ಲಿಂಬು ಬೇಕೇ ಬೇಕು. ಇದು ಮಾನವಕ್ಕೂ ಬೇಕು, ಪ್ರಾಣಿಗೂ ಬೇಕು. ಇದು ಒಣ ಕರಿಬೇವು ಒಣಗಿಸಿ ಕರಿಬೇವು ಪೌಡರ್ ಮಾಡಿದ್ರೆ ಇದು ಆರ ಇದು ಏನಪ್ಪ ಅಂದ್ರೆ ಆಯುರ್ವೇದಿಕ್ ಪೌಡರ್ ಆಗಿ ಹೊರಹೊಮ್ಮುತ್ತೆ. ಇದನ್ನೇ ಹಸಿರು ಹಾಕಿದ್ರೆ ನಾವು ಮನುಷ್ಯನಲ್ಲಿ ತಿನ್ನಕ್ಕೆ ಕರಿಬೇವು ಕೂಡ ಇದಾಗ್ತದೆ. ಇದರಲ್ಲಿ ಎರಡು ಥರ ಇದೆ.
ಸರ್ ಇವು ಯಾವ ಥರ ಮಾರ್ಕೆಟ್?
ಇದು ಮಾರ್ಕೆಟ್ ನಮಗೆ ಸುಮಾರು ಮಾರ್ಕೆಟ್ ಇದೆ. ಸುಮಾರು ನನ್ನಿಂದನೇ ಈಗ ಇಪ್ಪತ್ತು ಕುಟುಂಬಗಳ ಬದುಕ್ತಾ ಇದ್ದಾವೆ. ಯಾಕೆ ಬದುಕ್ತಾ ಇದೆ ಅಂದ್ರೆ ಇಪ್ಪತ್ತು ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ. ಇವಾಗ ನನ್ನಿಂದ ಯಪ್ಪ ಅವರಿಂದ ನಾನು, ನನ್ನಿಂದ ಅವರು, ಸುಮಾರು ನನ್ನಿಂದ ಸುಮಾರು ನಾಲ್ಕರಿಂದ ಐದು ವರ್ಷ ಆಯಿತು. ಸುಮಾರು ಎರಡು ಒಂದು ತಿಂಗಳಿಗೆ ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಬರೀ ನಾನು ರೈ ಈಗ ನಮ್ಮ ಇವ್ರಿಗೆ ಕೊಡ್ತಾ ಇದ್ದೇನೆ, ಏನಪ್ಪ ಲೇಬರ್ಸ್ಗೆ ಕೊಡ್ತಾ ಇದ್ದೇನೆ.
ಸರ್ ಈ ಸೈಜ್ ಐತಲ್ಲ ಪಾ ಪಾಟ್ ಇದು ಹೆಂಗ ಒಂದು
ಹಾಂ, ಇದು ಇದು ಸರ್ ಈಗ ನಾವು ರೈತರಿಗೆ ನಲ್ವತ್ತು ರೂಪಾಯಿ ಕೊಡ್ತೇನೆ ಸರ್.
ನಲ್ವತ್ತು ರೂಪಾಯಿ ಸರ್.
ಹಾಂ, ಬರೀ ನಲ್ವತ್ತು.
ಸರ್ ಒಂದು ಬೀಜ ಹಾಕಿಂದ ಮೂವತ್ತು ದಿವ್ಸಕ್ಕೆಲ್ಲ ಹುಟ್ಟುತ್ತಂತ ಕೇಳೀನಿ ಸರ್ ನಾನು.
ಹಾಂ, ಮೂವತ್ತು. ಈಗ ನಾನು ಇದು ಇದು ಇರೋ ಇದು ಆಲ್ರೆಡಿ ಈಗ ಮೂರರಿಂದ ನಾಲ್ಕು ತಿಂಗಳ ಗಿಡ ಇದೆ.
ನಾಲ್ಕು ತಿಂಗಳ ಗಿಡ
ನಾಲ್ಕು ತಿಂಗಳ ಗಿಡ ಇದೆ. ಇದನ್ನ ನಾವು ಪಾಲನೆ ಪೋಷಣೆ ಮಾಡಲೇಬೇಕು. ನಾವು ನೂರು ಬೀಜ ಹಾಕಿದ್ರೆ ಇದರಲ್ಲಿ ಬರೋದು ಎಪ್ಪತ್ತರಿಂದ ಅರವತ್ತರಿಂದ ಎಪ್ಪತ್ತು ಗಿಡ ಬರುತ್ತೆ. ಎಪ್ಪತ್ತು ಗಿಡಕ್ಕೆ ಸುಮಾರು ನಾವು ಯಾಕಂದ್ರೆ ಇದಕ್ಕೆ ಪಾ ಗೊಬ್ಬರ, ಬೀಜ, ಎಣ್ಣೆ, ತಿಂಗಳಿಗೊಮ್ಮೆ ಎಣ್ಣೆ ಹೊಡಿತೀವಿ, ಆಮೇಲೆ ಡೈಲಿ ನೀರು ಕೊಡ್ತೀವಿ. ಇದ್ರ ಬಗ್ಗೆ ಯಪ್ಪ ಇದನ್ನ ಹೆಂಗಂದ್ರೆ ನಾವು ಮಗು ಮನೆಯಲ್ಲಿ ಮಗು ಹೆಂಗೆ ಸಹ ಜಾಕ್ ಮಾಡ್ತೀವಿ ಹಂಗೆ ಜಾಕ್ ಮಾಡ್ಬೇಕು.
ಓ
ಮಗುವಲ್ಲಿ ಬೆಳೆಸಿ ನಾವು ಮಗುವನ್ನು ಬೆಳೆಸಿ ನಾವು ವಿದ್ಯಾವಂತರು ಮಾಡಿ ನಮ್ಮನ್ನು ಮುಂದೆ ನಮ್ಮನ್ನು ನೋಡ್ತಾರಂತ ನಾವು ಅವ್ರನ್ನ ಬೆಳೆಸ್ತಾ ಇದ್ದೀವಿ. ಇದನ್ನು ಕೂಡ ಆ ಥರ ಮಗು ಬೆಳೆಸ್ದಂಗೆ ಬೆಳೆಸಿದ್ರೆ ಇದು ನಮ್ಗೆ ಆದಾಯ ಕೊಡುತ್ತೆ, ನಮ್ಮ ಮಕ್ಕಳಿಗೆ ಮುಂದೆ ವಿದ್ಯಾಭ್ಯಾಸ ಕೊಡೋಕ್ಕೆ ಇದು ಅನುಕೂಲ ಆಗುತ್ತೆ.
ಓ ಸರ್ ಮತ್ತೇನು ಸಿಗುತ್ತೆ ಸರ್ ರೈತರಿಗೆ?
ಮತ್ ಮತ್ತೆ ನಿಮ್ಗಲ್ಲಿ ಸುಮಾರು ಇದೆ ಇದೆ ಇದು ಇದೆ ಶಿ ಹುಣ್ಸಿ, ಶಿ ಹುಣ್ಸಿ ಇದೆ, ಶಿ ಹುಣ್ಸಿ ಗಿಡ ಇದೆ.
ಸರ್ ಸಿಹಿ ಹುಣಸೆ ಏನು ಸರ್ ಸ್ಪೆಷಲ್?
ಹಾಂ ಸರ್, ಶಿ ಹುಣ್ಸಿ ಇದು ಮನುಷ್ಯನಿಗೆ ಏನಪ್ಪ ಅಂದ್ರೆ ಇದು ಆಮ್ಲ ಅಂತಾರೆ ಈಗಿನ ಈಗಿನ ದಿನದಲ್ಲಿ.
ಹಾಂ ಸರ್ ಹುಳಿ ಇದಾವು.
ಹುಳಿ ಇದೆ, ಹುಳಿ ಸಿಹಿ ಹುಣ್ಸಿ ಹೈಬ್ರಿಡ್ ಬೇರೆ, ಇದು ಫಾರಂ ಬೇರೆ.
ಹಾಂ ಹಾಂ ಹಾಂ
ಇದು ಹೈಬ್ರಿಡ್. ಹೈಬ್ರಿಡ್ ಅಂದ್ರೆ ನಾವು ಹಚ್ಚಿ ಒಂದು ವರ್ಷಕ್ಕೆ ಹಚ್ಚಿ ನಾಲ್ಕೈದು ವರ್ಷಕ್ಕೆ ಹಿಂದಿನ ಕಾಲದಲ್ಲಿ ಇತ್ತು. ನಮ್ಮ ಅಜ್ಜವ್ರು ಬೆಳೆಸಿದ್ದು ನಾವು ಮೊಮ್ಮಕ್ಕಳು ತಿಂತಿದ್ವಿ.
ಹ್ಞೂ
ಇವತ್ತಿನ ಕಾಲದಲ್ಲಿ ಹಂಗಿಲ್ಲ. ಈಗೆಲ್ಲ ಮೀಡಿಯಾ ಫಾಸ್ಟ್ ಇದೆ, ನಾವು ಎಲ್ಲರೂ ವಿದ್ಯಾವಂತರಾಗಿದ್ದೀವಿ. ಆಮೇಲೆ ದಿನದಿಂದ ದಿನಕ್ಕೆ ಎಲ್ಲ ಹೈಬ್ರಿಡ್ ತಳಿಗಳು ಮಾರ್ಕೆಟಿಗೆ ಬರ್ತವೆ. ಈಗ ನಾನು ಬೆಳೆಸಿದ್ದು ನಾನೇ ತಿಂದು ಸಾಯ್ಬೇಕು, ಆ ಥರ ವ್ಯವಸ್ಥೆ ಇವತ್ತಿನ ಕಾಲದಲ್ಲಿ.
ಹೌದು ಸರ್.
ಯಾಕಂದ್ರೆ ಇಂದ ಇದು ಹ್ಞೂ ರೀ, ಇದು ಏನಪ್ಪ ಶಿ ಹುಣ್ಸಿ, ಶಿ ಹುಣ್ಸಿ ಶಿ ಹುಣ್ಸಿ ಅಂದ್ರೆ ಶಿ ಹುಣ್ಸಿ ಮೀನ್ಸ್ ಏನಪ್ಪ ಅಂದ್ರೆ ಈಗ ಹುಳಿ ಇರುತ್ತೆ.
ಸಿಹಿ ಹುಣಸೆ.
ಈಗ ಹುಳಿ ಇದ್ದವ್ರು ಜಾಸ್ತಿ ತಿನ್ನಕ್ಕೆ ಇಷ್ಟಪಡಲ್ಲ. ಇದು ಶಿ ಹುಣ್ಸಿ ಅಂದ್ರೆ ಇದು ಆಲ್ ಸೀಸನ್ ಹನ್ನೆರಡು ತಿಂಗಳು ಬರುತ್ತೆ.
ಹ್ಞೂ ಹನ್ನೆರಡು ತಿಂಗಳು ಬರುತ್ತೆ ಸರ್.
ಹನ್ನೆರಡು ತಿಂಗಳು ಬರೋ ಬರುತ್ತೆ. ಹಚ್ಚಿ ಎರಡು ವರ್ಷಕ್ಕೆ ಹನ್ನೆರಡು ತಿಂಗಳು ಬರ್ತೈತೆ. ಇದು ಆಲ್ ಸೀಸನ್ ಶಿ ಹುಣ್ಸಿ ಅಂತ ಹೇಳ್ತಾ ಇದೆ.
ಹಾಂ ಹಾಂ ಸರ್ ಇದನ್ನ ಯಾವ ಥರ ಕೊಡ್ಬೋದು?
ಆಮೇಲೆ
ನೀವು
ಯಾವ್ದು ಇದು ನಾವು ಏನಪ್ಪ ರೈತರಿಗೆ ನಾನು ಸಿಂಗಲ್ ಬಂದ್ಬಿಟ್ರೆ ನೂರು ರೂಪಾಯಿ ಕೊಡ್ತೀನಿ. ರೈತರು ಬಂದ್ಬಿಟ್ರೆ ರೈತರು ಏನಪ್ಪ ಅವ್ರು ಕೊಟ್ಟಿದ್ದ ದುಡ್ಡು ನನ್ನ ಕಡೆ ಇರಲ್ಲ, ನಾನು ಕೊಟ್ಟಿದ್ದ ಗಿಡ ಅವ್ರ ಕಡೆ ಇರ್ತೈತಿ. ಯಪ್ಪ ಇದನ್ನ ಬೆಳೆಸಿ ರೈತರು ಬಂದ್ರೆ ಅಂದರೆ ಸುಮಾರು ನಾವು ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ರೂಪಾಯಿಗೆ ನಾನು ಹೋಲ್ಸೇಲ್ ರೇಟಲ್ಲಿ ಕೊಟ್ಬಿಡ್ತೀನಿ.
ಕೊಟ್ಬಿಡ್ತೀವಿ ಸರ್.
ಹ್ಞೂ.
ಮತ್ತೆ ಸರ್ ಏನೇ ಸಿಗೋದು ಸರ್ ಎಲ್ಲ?
ಮತ್ತೆ ಇದು ಇದು ಇದೆ ಸಿಲ್ವರ್ ಇದೆ ಸರ್, ಸರ್ ಸಿಲ್ವರ್ ಲುಕ್ ಇದೆ, ಸಿಲ್ವರ್ ಲುಕ್ ಇದೆ.
ಓ ಸಿಲ್ವರ್. ಓ
ಇದನ್ನಪ್ಪ ಗಾರ್ಡನಿಗೆ ಯೂಸ್ ಮಾಡ್ತಾರೆ, ಲೇಔಟ್ಗಳಿಗೆ ಯೂಸ್ ಮಾಡ್ತಾರೆ.
ಹಾಂ
ಇದು ಲೇಔಟ್ಗಳಿಗೆ ಸಿಲ್ವರು ಮತ್ತು ಚೆರಿ ಗಿಡ ಇದೆ.
ಸಿಂಗಾಪುರ್ ಚೆರಿ.
ಹಾಂ, ಚೆರಿ ಇದೆ. ಆಮೇಲೆ ಇಲ್ಲಿದೆ ಮಲ್ನಾಡು ಹುಂಚಿಕಾಯಿ ಅಂತ ಇದೆ.
ಹ್ಞೂ
ಈಗ ಮಲ್ನಾಡು ಹುಂಚಿಕಾಯಿ ಕೂಡ ಈಗ ಈಗ ತಾನೇ ಈಗ ಎಂಪ ಅಗ್ರಿ ಈಗ ಮಲ್ನಾಡು ಹುಂಚಿಕಾಯಿ ಪ್ಲಸ್ ಆಮ್ಲ ಈಗೆಲ್ಲ ಈಗ ಹೆಂಗಂದ್ರೆ ನಾವೆಲ್ಲ ಪುನಃ ನಮ್ಮ ಅಜ್ಜ ತಾತರ ಮುತ್ತನ ಕಾಲದಲ್ಲಿ ನಾವು ಒಳ್ಳೆ ಈಗ ನಾವು ನೀವೆಲ್ಲ ಕೂಡಿ ಈಗ ಒಳ್ಳೆ ಒಳ್ಳೆ ಮತ್ತೆ ಪುನಃ ಹಳೆ ಕಾಲದಲ್ಲಿ ನಾವು ಹೋಗ್ತಾ ಇದ್ವಿ. ಯಾಕೆ ಆಹಾರ ಪದ್ಧತಿ ಏನಪ್ಪ ಮೊದಲಿನಂತೆನೇ ನಾವು ಈಗ ಅಳವಡಿಸ್ಕೋತಾ ಇದ್ದೀವಿ.
ಒಂದು ಆಹಾ ನಮ್ದು ಆಹಾರ ಪದ್ಧತಿ ಬದಲಾವಣೆ ಮಾಡ್ಕೊಂಡು. ಹ್ಞೂ
ಮೊದಲಿನಂತೆ ಯಾಕೆ ಅಳವಡಿಸ್ತಾ ಇದ್ದಿಲ್ಲ? ಈಗ ಉದಾಹರಣೆ ನಮ್ಮ ತಾಯಿಯವರು ನಮ್ಮ ಅಜ್ಜಿಯವರು ಇದ್ರು, ನಮ್ಮ ತಾಯಿಯವರು ಇದ್ರು, ನಾವೆಲ್ಲ ಸಣ್ಣವರಿದ್ದಾಗ ಆ ಅಂತಾರ ಆಡ್ ಭಾಷೆಯಲ್ಲಿ ಅಂತಾರಲ್ಲ, ಮುಟ್ಟಿಗೆ ಮಾಡಿ ಕೊಡ್ತಿದ್ರು.
ಹ್ಞೂ ರೊಟ್ಟಿ ಮುಟ್ಟಿ.
ಇವತ್ತಿನ ಆ ರೊಟ್ಟಿ ಮತ್ತು ಸ್ವಲ್ಪ ಖಾರ ಕಲ್ಲಂಕಾರ ಹರಿದ್ಬಿಟ್ಟು ಮುಟ್ಗಿ ಮಾಡಿಕೊಡ್ತಿದ್ರು. ಎರಡೆರಡು ಮುಟ್ಗಿ ತಿಂತಾ ಇದ್ವಿ. ಇವತ್ತಿನ ಕಾಲದಲ್ಲಿ ಈಗ ನಾವು ನಾರ್ಮಲ್ ಜನ್ರೇಷನ್, ಈಗ ನಮ್ಮ ಮನೇಲಿ ನಮ್ಮ ಮಿಸಸ್ ಇದ್ದಾರೆ, ಮುಟ್ಟಿಗೆ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ, ನೆವಣಿಕೆ ಅನ್ನ ಗೊತ್ತಿಲ್ಲ, ಹುಳಿ ಮಜ್ಜಿಗೆ ಅಂದ್ರೆ ಗೊತ್ತಿಲ್ಲ ಅವ್ರಿಗೆ. ಅವ್ರು ಇವಾಗ ಇವಾಗ ಜನ್ರೇಷನ್ ಓನ್ಲಿ ಪಾನಿಪುರಿ, ಗೋಬಿ, ಆ ಎಗ್ ರೈಸ್ ಈ ಥರ ಮಾಡಿ ನಮ್ಮ ಆರೋಗ್ಯನ ನಾವು ಹಾಳು ಮಾಡ್ಕೊತಾ ಇದ್ವಿ. ಅದಕ್ಕೋಸ್ಕರವಾಗಿ ದಯವಿಟ್ಟು ರೈತರಿಗೆ ಏನು ಹೇಳೋದಪ್ಪ ಅಂದ್ರೆ, ಹೆಚ್ಚು ಹೆಚ್ಚು ಹೊಲ ಇದ್ದು ನೀರಿದ್ರಂದ್ರೆ ಅದು ಒಂದು ಒಂದು ಎಕರೆ ಎರಡು ಎಕರೆ ನೀವು ಅದನ್ನ ತೋಟಗಾರಿಕೆ ಮಾಡ್ಕೊಡ್ರಿ. ಅದು ನಿಮ್ಗೆ ಡೈಲಿ ಅಪ್ಪ ತೋಟಗಾರಿಕೆ ಮಾಡ್ಕೊಂಡು ಬಕ್ಕಂದ ರೊಕ್ಕ ಇದ್ದಂತಾಗ ಅದನ್ನು ಮಿಶ್ರ ಬೆಳೆ ಮಾಡ್ಕೋಬೇಕು. ಒಂದು ನೂರು ತೆಂಗು ಹಚ್ಚಿದೆ, ಒಂದು ನೂರು ಅಡಿಕೆ ಹಚ್ಚಿದೆ, ಒಂದು ಐವತ್ತು ಮಾವು ಹಚ್ಚಿದೆ, ಈ ಥರ ಮಾಡ್ಕೊಂಡ್ರೆ ಹಾಂ ಇಲ್ಲೆಲ್ಲ ನೋಡ್ರಿ ಈಗ ಸುಮಾರು ಈಗ ಇವ್ರು ಸರ್ ಬಂದ್ಬಿಟ್ಟು ನಮ್ಮ ಓನರ್ಸ್ ಬಂದ್ಬಿಟ್ಟು ಸುಮಾರು ಎಂಬತ್ತಾರು ಗಿಡ ಹಚ್ಚಿದ್ದಾರೆ.
ಹ್ಞೂ ಹಾಂ ಸರ್.
ಎಂಬತ್ತಾರು ಗಿಡ ಎಂಬತ್ತಾರು ಗಿಡ ಯಾವಾಗ ಹಚ್ಚಿದಾರೆ ಅಂದ್ರೆ ಎರಡ್ ಸಾವಿರ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಎರಡ್ ಸಾವಿರ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಹಚ್ಚಿದೀವಿ. ಈಗ ಆಲ್ರೆಡಿ ಫಸಲು ಕೂಡ ಚಲೋ ಆಗಿದೆ. ಇಲ್ಲೆಲ್ಲ ಹೊಂಬಾಳೆ ಬಿಟ್ಟಿದೆ.
ಹೌದು ಸರ್, ಹೌದು ಸರ್.
ಹಾ ಇದೇ ಇದೇ ತಳಿ ಇದು.
ಇದೇ ತಳಿ ಸರ್.
ಹಾ ಇದೇ ತಳಿ. ಇಲ್ಲೆಲ್ಲ ಹೊಂಬಾಳೆ ಬಿಟ್ಟಿದೆ. ಆಮೇಲೆ ಸುಮಾರು ಇಲ್ಲಿ ನೋಡ್ರಿ ಈಗ ಹಿಂಗ್ ಹಿಂಗ್ ಬಿಟ್ಟಿದೆ, ಹಿಂಗ್ ಬಿಟ್ಟಿದೆ.
ನೋಡಿ ಸರ್, ಎಲ್ಲ ನೆಲದಲ್ಲೇ ಐತೆ.
ಇದು ನೆಲದಲ್ಲಿದೆ. ಸುಮಾರು ಹತ್ತರಿಂದ ಹತ್ತರಿಂದ ಹನ್ನೊಂದು ಹೊಡಿ ಇದೆ.
ಹೌದು.
ಹಾ ಅದ್ರ ಜೊತೆಗಿನ ಜೊತೆಗೆ ಮಧ್ಯಕ್ಕೆ ನಾವೇನ್ ಮಾಡ್ಕೊಂಡಿದ್ದೇವೆ ಅಂದ್ರೆ ಇಪ್ಪತ್ತೈದು ಇಪ್ಪತ್ತೈದು ತೆಂಗು ಇಟ್ಕೊಂಡಿದ್ದೀವಿ.
ಹ್ಞೂ
ಅದ್ರ ಮಧ್ಯಕ್ಕೊಂದು ಇದು ಇದೇನಪ್ಪ ಆಸರೆ ಇದೆ.
ಹ್ಞೂ
ಈಗ ಮನುಷ್ಯನಿಗೆ ಹೆಂಗಪ್ಪ ಅಂದ್ರೆ ಊಟದಾಗ ಉಪ್ಪಿನಕಾಯಿ ಇದ್ದಂತೆ, ಉಪ್ಪಿನಕಾಯಿ ಇದ್ರೆ ಎರಡು ಎರಡು ತುತ್ತು ನಾವು ಜಾಸ್ತಿ ತಿಂತಾ ಇದ್ವಿ. ಹಂಗೆ ಈಗ ನೀರ್ಲನ್ನ ಪರ್ ಕೆಜಿ ಈಗ ಸಿಟಿಯಲ್ಲಿ ಎರಡ್ನೂರು ರೂಪಾಯಿ ಕೊಟ್ಟು ತೊಗೊಂತಾ ಇದ್ದೆ.
ಸರ್, ಈಗ ನೀರ್ಲಹಣ್ಣಿಗೆ ಭಾಳ ಡಿಮಾಂಡ್ ಐತೆ ಸರ್ ಈಗ. ಹೌದು ಸರ್.
ಈಗ ನೀವು ಕೂಡ ಈಗ ನಾವು ಎರಡ್ನೂರು ರೂಪಾಯಿ ಕೊಟ್ಟು ತೊಗೊಂತಾ ಇದೀವಿ ಅಂದ್ರೆ ಈಗಪ್ಪ ಒಂದು ಒಂದು ಪಾ ಕಾಲು ಕೆ ಜಿ ಕಾಲು ಕೆ ಜಿ ಹೆಂಗೈತೆ ಅಂದ್ರೆ ಮನುಷ್ಯನಿಗೆ
ಸರ್ ಕಾಲು ಕೆ ಜಿಗೆ ಐವತ್ತು ನೂರು ರೂಪಾಯಿ ಐತೆ ಸರ್ ಈಗ.
ಕಾಲು ಕೆ ಜಿಗೆ ಐವತ್ತು ನೂರು ರೂಪಾಯಿ ಇದೆ. ಇದನ್ನೇ ನಾವು ಏನ್ ಮಾಡ್ಕಂದ್ರೆ ನಾವು ರೈತರು ಬಂದಂಥವ್ರು ಮಾರೋರಿಗೆ ನೂರು ರೂಪಾಯಿಗೆ ಏನಪ್ಪ ಸಾವಯವ ಅಂತಂದು ಈಗ ಮೇನ್ ರೋಡ್ ಇದೆ, ಸಾವಯವ ಅಂತ ನಾವು ಇಟ್ಕೊಂಡ್ರೆ ಈಗ ನಮ್ಮ ಜೊತೆಗೆ ನಮ್ಮ ರೈತರ ಜೋಡಿಗೆ ನಾವು ಕೂಡ ಬದುಕ್ತಾ ಇದ್ದೀವಿ.
ಹಾಂ. ಹೌದು.
ಯಾಕಂದ್ರೆ ಈಗ ಒಂದು ನೀರ್ಲನ್ನ ಸುಮಾರು ಒಂದು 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 ಸೀಸನ್ಗೆ ಒಂದು ಎರಡರಿಂದ ಎರಡೂವರೆ ಕ್ವಿಂಟಲ್ ಬಿಡುತ್ತೆ ಒಂದು ಹಣ್ಣು.
ಎರಡೂವರೆ ಕ್ವಿಂಟಲ್ ಸಿಗುತ್ತೆ.
ಹಾ ಎರಡೂವರೆ ಕ್ವಿಂಟಲ್ ಬಿಡುತ್ತೆ. ಒಂದು ಕ್ವಿಂಟಲ್ ನಾವು ಹತ್ತು ಸಾವಿರ ಹಿಡೀರಿ, ಎರಡಕ್ಕೆ ಎರಡೂವರೆ ಕ್ವಿಂಟಲ್ ಇಪ್ಪತ್ತೈದು ಸಾವಿರ ರೂಪಾಯಿ ಆದಾಯ ಒಂದು ಗಿಡಕ್ಕೆ, ಒಂದು ಗಿಡಕ್ಕೆ ಇಪ್ಪತ್ತೈದು ಸಾವಿರ ಆದಾಯ.
ಒಂದು ಗಿಡಕ್ಕೆ ಇಪ್ಪತ್ತೈದು.
ಇಂಥವು ಸುಮಾರು ನಾವು ಎಂಬತ್ತಾರು ಟ್ಯಾಂಕ್ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ನಲ್ವತ್ತು ಲಿಂಬು ನಲ್ವತ್ತು ನೀರ್ಲು ಹಾಕೊಂಡಿದ್ದೀನಿ, ನಲ್ವತ್ತು ನೀರ್ಲು ಹಾಕೊಂಡಿದ್ದೀನಿ. ನೀರ್ಲ ಜೊತೆಗೆ ಕೂಡ ನಾವು ಮಿಶ್ರ ಬೆಳೆ ಮಾಡ್ಕೊಂತಕ್ಕೋಸ್ಕರ ಮತ್ತೆ ಮುಂದೆ ಚಿಕ್ಕು ಇಟ್ಕೊಂಡಿದ್ದೀನಿ ಅದ್ರ ಜೊತೆಗೆ.
ಮತ್ತು ಸಪೋರ್ಟ್.
ಹಾಂ ಅದ್ರ ಜೋಡಿಗೆ ಒಂದು ಸಪೋರ್ಟ ಇದೆ. ಹಾಂ ಸಪೋಟ ಇದೆ, ಅದ್ರ ಜೊತೆಗೆ ಹಂಗೆ ಒಂದು ಪ್ಯಾರ್ಲ ಇಟ್ಕೊಂಡಿದ್ದೀನಿ. ಇದು ಸೀತಾಫಲ, ನೆಕ್ಸ್ಟ್ ಸೀತಾಫಲ ಇಟ್ಕೊಂಡಿದ್ದೀನಿ.
ಸೀತಾಫಲ ಇಟ್ಕೊಂಡು
ಹಾ, ಸೀತಾಫಲ ಇದೆ, ಇದು ಕೂಡ ನಿಮ್ಗೆ ಆರೋಗ್ಯಕ್ಕೆ ಒಳ್ಳೇದೇ. ಇದು ಕೂಡ ಆಲ್ರೆಡಿ ಈಗ ನಾವು ಕ್ರಾಸಿಂಗ್ ಮಾಡ್ಕೊಂಡಿದೀವಿ. ಇಲ್ಲಿ ನೋಡಿ ಹೆಂಗಿದೆ, ಹಿಂಗೆ ಈ ತರ ಕಾಯಿ ಬಿಡ್ತಾ ಇದೆ, ಈ ತರ ಎರಡೆರಡು ಕಾಯಿ ಬರ್ತಾ ಇದೆ. ಈಗ ಇಲ್ಲಿ ಇದ್ರ ಈಗ ಇಲ್ಲಿ ಮಿಡಿ ಇದೆ, ಈಗ ಈ ತರ ಎಲ್ಲ ಈಗಪ್ಪ ಈಗ ನೋಡ್ರಿ ನಾ
ಸರ್. ಇದೇನು ಸಣ್ಣ ಗಿಡ ಸರ್, ಇದು ಒಂದು ವರ್ಷದ ಗಿಡ ಅಂತ ಅನ್ಸುತ್ತೆ.
ಇದು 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 ಎನ್ ಎಂ ಕೆ ಗೋಲ್ಡ್ ಅಂತಂದು ಕ್ರಾಸಿಂಗ್ ಮಾಡಿದ್ದು, ಕ್ರಾಸಿಂಗ್ ಮಾಡಿದ್ದು ಸಸಿ ಕೂಡ ಅಲ್ಲಿದೆ, ಅದು ಮಾಡ್ಬೋದು.
ಹ್ಮ್ ಹ್ಮ್
ಇದನ್ನು ಕೂಡ ಇಟ್ಕೋಬಹುದು. ಪಕ್ಕಕ್ಕೆ ಹಾ ಪಕ್ಕಕ್ಕೆ ಒಂದು ಇದು ಕಾಯಿ ಬಂದಿದೆ.
ಈಗ ಅಲ್ಲೇ ಕಾಯ ಬಂದ್ಬಿಟ್ಟ ಸರ್ ಇದು. ಇಲ್ಲ ತಿಪ್ಟರ್ ಟ್ಯಾಂಕ್ ಸರ್ ಇವೆಲ್ಲ.
ಹಾ, ಟಿಪ್ ಟು ಹೆಂಗೆ ಸರ್, ಮುಂದೆ ಹಂಗೆ ಸಾಲು ಹಿಡ್ದಿದೆ ಸರ್.
ಹೌದು ಸರ್.
ಹಾಂ, ಆಮೇಲೆ ರೈತರಿಗೆ ಬೇಕಾದಂಥದ್ದು ಈಗ ನಾವು ಅಲಂಕ ಅಲಂಕಾರಿಕ ಸಸಿಗಳು, ಅಲಂಕಾರಿಕ ಸಸಿಗಳಂದ್ರೆ ರೈತರಿಗೆ ಈಗ ನಾವು ಮನೆ ಮುಂದೆ ಕೋಟಿ ರೂಪಾಯಿ ಕೊಟ್ಟು ಮನೆ ಹಾಕ್ಸ್ತಾ ಇರ್ತೇವೆ, ಅದ್ರ ಮುಂದೆ ಸ್ವಲ್ಪ ಲಾನ್ ಮಾಡ್ಬೇಕು, ಇದನ್ನ ಮಾಡ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇರುತ್ತೆ ಜನರಿಗೆ, ಅದನ್ನ ಮಾಡ್ಕೋಬೋದು.
ಹಾಂ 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 ಸರ್. ಓ, ಇದೆಲ್ಲ ಇದು ಸರ್.
ಇದೆಲ್ಲ ಓನ್ಲಿ ಗ್ರೀನಿಶ್ ಮನೆ ಮುಂದೆ.
ಹಾಂ ಹಾಂ
ಮನೆ ಮುಂದೆ ನಾವು ಸುಮ್ಮನೆ ಬೆಳಗ್ಗೆ ಎದ್ದು ಎಲ್ಲ ಗಿಡಗಳನ್ನು ನಾಶ ಮಾಡಿ ನಾವು ವಾಕಿಂಗ್ ಹೋಗೋಕಿನ ಮನೆ ಮುಂದೆ ಒಂದು ಹತ್ತು ಪಾಟ್ ಇಟ್ಕೊಂಡ್ರೆ, ಒಂದು ಹತ್ತು ಪಾಟ್ ನಾವು ಹತ್ತು ಪಾಟ್ ಒಂದು ನಾಲ್ಕು ಲಾನ್ ಇಟ್ಕೊಂಡ್ರೆ, ಒಂದು ಎರಡು ಮ್ಯಾಟ್ ಲಾನ್ ಇಟ್ಕೊಂಡ್ರೆ ನಮ್ಮ ಮನೆ ಮುಂದೆನೇ ನಮ್ಗೆ ಒಳ್ಳೆ ಪರಿಸರ ಬರ್ತಾ ಇದೆ.
ಹ್ಞೂ ಒಂದು ಪರಳೆ ಪರಿಸರ ಸಿಗುತ್ತೆ ಸರ್.
ಆಮೇಲೆ ಇದು ಕಾಗ್ಜಿ, ಇದು ಕಾಗ್ಜಿ ಲೆಮನ್ ಅಂತ ಅಂದ್ಬಿಟ್ಟು, ಹಾ ಕಾಗ್ಜಿ ಲೆಮನ್ ಆಲ್ ಸೀಸನ್ ಸರ್ ಇದು.
ಸರ್ ಲಿಂಬು ಸರ್, ಖಾಸಗಿ ಲೆಮನ್. ಹಾಂ ಸರ್.
ಅದಂದ್ರೆ ಆಲ್ ಸೀಸನ್ ಅಂದ್ರೆ ಹನ್ನೆರಡು ತಿಂಗಳು ಬಿಡುತ್ತೆ ಇದು.
ಹಾಂ
ಹನ್ನೆರಡು ಇದು ಹನ್ನೆರಡು ತಿಂಗಳನ್ನು ಬಿಡುತ್ತೆ ಲಿಂಬು.
ಹ್ಞೂ ಹನ್ನೆರಡು ತಿಂಗಳ ಲಿಂಬು ಸರ್ ಇದು.
ಈ ಸುಮಾರು ಏನಪ್ಪ ಅಂದ್ರೆ ಲಿಂಬು ಒಂದೇ ಹಾ ಆಲ್ ಸೀಸನ್ ಸರ್ ಇದು ಕಾಗ್ಜಿ ಲೆಮನ್ ಅಂತಂದು ಹನ್ನೆರಡು ತಿಂಗಳು ಬಿಡೋಂಥ ಲೆಮನ್ ಇದು.
ಹ್ಞೂ ಹ್ಞೂ
ಹನ್ನೆರಡು ತಿಂಗಳಲ್ಲಿ ಬಿಡೋಂಥ ಲೆಮನ್ ಏನಪ್ಪಾ ಅಂದ್ರೆ ಇದು ಒಂದು ಲಿಂಬೆಯನ್ನು ಎರಡು ರೂಪಾಯಿ ಎರಡು ರೂಪಾಯಿ ಎರಡು ಮೂರು ರೂಪಾಯಿ ಕೊಟ್ಟರು ರೈತರಿಗೆ ಎರಡು ರೂಪಾಯಿ ಕೊಡಿ ನಾವು. ಇದು ಹನ್ನೆರಡು ತಿಂಗಳು ಸೋರ್ಸ್ ಸರ್ ಇದು.
ಓ ಸರ್, ಹೆಂಗೊಂದು ಸಿಗುತ್ತೆ ಸರ್?
ಹಾ ಇದು ಸರ್ ಇದು ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ಇದು ಕಾಗ್ಜಿ ಲೆಮನ್.
ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಬರೋದು ಚ ಇದು ಇದು ಚ ಅಡಿಕೆ ಚೆನ್ನಾಗಿ ಚೆನ್ನಾಗಿ ಕೂಡ ಅಡಿಕೆ ಕೂಡ ನಮ್ಮ ಏರಿಯಾದಲ್ಲಿ ಬರ್ತಾ ಇದೆ.
ಹಾಂ ಸರ್. ಓ, ಬರ್ಲಿಕ್ಕೆ ಅದ ಸರ್ ಇದು ಸೀತಾಫಲ
ಹಾ ಬರ್ತಾ ಇದೆ. ಆಮೇಲೆ ಇದು ಸೀತಾಫಲ ಸರ್. ಇದು ಸೀತಾಫಲ ಕೂಡ ಆಲ್ ಸೀಸನ್ ಸರ್. ಈಗ ಆಲ್ ಸೀಸನ್ ಅಂದ್ರೆ ಏನು, ಈಗ ಗಿಡದಿಂದ ಕ್ರಾಸ್ ಮಾಡಿರ್ತೀವಿ, ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಕ್ರಾಸ್ ಕ್ರಾಸಿಂಗ್ ಮಾಡ್ತಾ ಇರ್ತೀವಿ.
ಹ್ಞೂ ಗ್ರಾಫ್ಟೆಡ್.
ಇದು ಕೂಡ ಗ್ರಾಫ್ಟೆಡ್. ಗ್ರಾಫ್ಟೆಡ್ಗೋಸ್ಕರ ಏನಪ್ಪ ಈಗ ಏನಪ್ಪ ನಾವು ರೈತರಿಗೆ ನಾವು ಜಾಸ್ತಿ ನಾವು ಪೇಷನ್ಸ್ ಇಲ್ಲ ನಮ್ಮ ರೈತರಿಗೆ. ಯಾಕೆ ಪೇಷನ್ಸ್ ಇಲ್ಲ ಅಂದ್ರೆ ಹಾಕಿದ ತಕ್ಷಣ ನಮ್ಮ ಫಲ ಬರ್ಬೇಕು. ಅದಕ್ಕೋಸ್ಕರ ನಾವು ಕೂಡ ಹಾಕಿದ ತಕ್ಷಣ ಫಲ ಬರ್ಬೇಕಂತ ಎಲ್ಲೆಲ್ಲಾರು ಬಂದು ಈ ಗಿಡ ಇದು ಚೆನ್ನಾಗಿದೆ ತೋಡ್ರಿ ಅಂತ ಮೋಸ ಮಾಡಿ ಹೋಗ್ಬಿಡ್ತಾರೆ ರೈತರಿಗೆ. ಅದಕ್ಕೋಸ್ಕರ ನಾವು ರೈತರಿಗೆ ಅನುಕೂಲಕ್ಕೋಸ್ಕರ ಈ ಕೊಪ್ಪಳ ಕೊಪ್ಪಳ ಗದಗ ಮೇನ್ ರೋಡಲ್ಲಿ, ಹಾಂ ಕೊಪ್ಪಳ ಗದಗ ಮೇನ್ ರೋಡಲ್ಲಿ ಸುಮಾರು ನನಗೀಗ ಅಪ್ ಟು ಈ ಕಡೆ ಅಂದ್ರೆ ದಾವಣಗೆರೆ ತನಕ ಸಪ್ಲೈ ಮಾಡ್ತಾ ಇದ್ದೀನಿ.
ಹ್ಞೂ
ಈ ಕಡೆ ದಾವಣಗೆರೆ ತನಕ ಸಪ್ಲೈ ಮಾಡ್ತಾ ಇದ್ದೀನಿ, ಈ ಕಡೆ ಬೆಳಗಾವಿ ತನಕ ಸಪ್ಲೈ ಮಾಡ್ತೀನಿ, ಈ ಕಡೆ ಬಳ್ಳಾರಿ ತನಕ ಕವರ್ ಮಾಡಿದ್ದೀನಿ. ಈ ಕಡೆ ನಾವು ದೇವ್ರ ಜೇವರ್ಗಿ, ಯಾದಗಿರಿ, ಬಿಜಾಪುರ ಈ ಕಡೆ ಎಲ್ಲ ಕೂಡ ಕವರ್ ಮಾಡ್ತಾ ಇದ್ದೀನಿ. ನಾನು ಫೇಸ್ಬುಕ್ಕಲ್ಲೇ ನೋಡ್ಬೋದು ನೀವು, ನಮ್ಮದು ಅಭಿನವಶ್ರೀ ಅಂತ ಹೊಡೆದ್ಬಿಟ್ರೆ ಬಂದ್ಬಿಡುತ್ತೆ, ಲೊಕೇಶನ್ ಬಂದ್ಬಿಡುತ್ತೆ. ನಾವು ರೈತರಿಗೆ ಯೋಗ್ಯ ದರದಲ್ಲಿ ಬ ಗಿಡಗಳು ಕೊಡ್ತೀವಿ. ಹತ್ತು ರೂಪಾಯಿ ಅಂತ ಹಿಡಿದು ಐದು ನೂರು ರೂಪಾಯಿ ತನಕ ಗಿಡ ಇದೆ ನನ್ನ ಕಡೆಗೆ.
ಹ್ಞೂ
ಅಯ್ಯೋ ಇದ್ರ ಗಿಡಗಳು, ಹಣ್ಣಿನ ಗಿಡಗಳು.
ಹ್ಞೂ
ಆದ್ರೆ ಸೋ ಗಿಡಗಳು ಐದು ಐವತ್ತು ರೂಪಾಯಿ ಅಂತ ಹೇಳಿದ್ರೆ ಐದು ಸಾವಿರ ರೂಪಾಯಿ ತನಕ ಗಿಡ ಇದೆ ನನ್ನ ತಕ. ಸೋ ಸೋ ಮನೆಗೆ ಮನೆಗೆ ಅಲಂಕಾರಕ್ಕೆ ಬೇಕಾದಂಥ ವಸ್ತುಗಳು.
ಹ್ಞೂ
ಅದೇ ರೀತಿಯಾಗಿ ನಾನು ಯಾವುದೇ ತರಹದ ಸರ್ಕಾರಿ ಗೊಬ್ಬರ ಯೂಸ್ ಮಾಡಲ್ಲ.
ಅದು ಇನ್ನೊಂದು, ಇದು ಎಲ್ಲ ಗಿಡಕ್ಕೂ ನಾನು ಏನಪ್ಪ ಅಂದರೆ ಜೀವಾಮೃತ ಜೀವಾಮೃತ ಮೀನ್ಸ್ ಏನಪ್ಪ ಅಂದರೆ ಆಕಳದ ಉಚ್ಚಿ, ಒಂದು ಹಿಟ್ಟು ಮತ್ತು ಬೆಲ್ಲ, ಅದೊಂದು ಡ್ರಮ್ಮಲ್ಲಿ ಹಾಕ್ಕೊಂಡು ಅದನ್ನೊಂದು ಒಂದು ನಮ್ಮ ಮೂವತ್ತು ದಿವಸ ಅದನ್ನ ಒಂದು ಕೊಳಿಸಿ ಅದನ್ನ ತಿರ್ಗಾ ನೆಕ್ಸ್ಟ್ ನಾವು ನಾವು ಹೆಂಗೆ ಚಹಾ ಸೋಸ್ಬ ಟೀ ಸೋಸ್ಬೇಕಾದ್ರೆ ಹೆಂಗೆ ನಾವು ಜಲ್ರಿ ಯೂಸ್ ಮಾ ಜರಡಿ ಯೂಸ್ ಮಾಡ್ತೀವಿ, ಅದು ಅದೇ ಥರನೇ ಜರಡಿ ಯೂಸ್ ಮಾಡಿ ಇದನ್ನು ನಾವು ಸ್ಪ್ರೇ ಮಾಡ್ತೀವಿ. ಸ್ಪ್ರೇ ಮಾಡಿದ್ರೆ ಇದು ಯಾವುದೇ ತರಹದ ರೋಗ ರುಜಿನಗಳು ಬರಲ್ಲ. ಆಮೇಲೆ ಆರ್ಗಾನಿಕ್, ಈಗೆಲ್ಲ ರೈತರು ನಾವು ಹೆಂಗಂದ್ರೆ ಆರ್ಗಾನಿಕ್ ಸಾವಯವ ತಿನ್ಬೇಕಪ್ಪ, ಸಾವಯವ ಸಾವಯವ ಬೆಳೆಸಿ ತಿನ್ಬೇಕಪ್ಪ. ಈಗೆಲ್ಲ ಬರೀ ಕೆಮಿಕಲ್ ಹೊಡೆದು ಅದನ್ನ ಹೊಡೆದು ಈಗ ಬಳೆ ಮಾವಿನ ಉದಾಹರಣೆಗೆ ಬಾಳೆ ತೊಗೊಂಬರ್ತಾರೆ, ಇವತ್ತು ಹೊಲದಲ್ಲಿರ್ತಾರೆ, ನಾಳೆ ನಮ್ಮ ಹೊಟ್ಟೆಯಲ್ಲಿರುತ್ತೆ. ಆ ಥರ ಇರೋಂಥ ವ್ಯವಸ್ಥೆ ಇವತ್ತಿನ ಕಾಲದಲ್ಲಿ.
ಓ, ಇವತ್ತು ಬೆಳೆದ ನಾಳೆ ನಾವು ತಿನ್ಬೇಕು, ಆ ಥರ ವ್ಯವಸ್ಥೆ.
ಹಾಂ, ಇವತ್ತೇ ಗಿಡದಲ್ಲಿರುತ್ತೆ, ನಾಳೆ ನಮ್ಮ ಹೊಟ್ಟೆಯಲ್ಲಿರುತ್ತೆ.
ಹ್ಞೂ ಹಾಂ
ಏಕೆಂದ್ರೆ ನಮ್ಮ ರೈತರಿಂದ ಸೀದಾ ಅಲ್ಲೇ ಬರ್ತಾರೆ, ಆ ಕೆಮಿಕಲ್ ಎತ್ತಾರೆ, ಸೀದಾ ಬೆಳಗ್ಗೆ ಮಾರ್ಕೆಟಿಗೆ ತೊಗೊಂಡೋಗ್ಲಿ ಹಣ್ಣಾಗಿರುತ್ತೆ.
ಹಾಂ, ಈ ಥರ ವಿಚಾರ ಮಾಡಕತ್ತೀವಿ ನಾವು.
ಹಾಂ, ಈ ಥರ ವಿಚಾರ ಮಾಡಿ ಆ ಥರ ವಿಚಾರ ಮಾಡೋದ್ರಿಂದ ನಾವು ಸ್ಲೋ ಪ ಸ್ಲೋ ಪಾಯ್ಸನ್ ನಾವು ಹೊಟ್ಟೆಲಿ ಹಾಕ್ಕೊತಾ ಇದ್ದೇವೆ.
ಒಟ್ಟು ವಿಷಯನ ತಿನ್ನಕತ್ತೀರಿ.
ಹಾಂ, ವಿಷಯನ ತಿಂತಾ ಇದ್ದೇವೆ. ಅದಕ್ಕೋಸ್ಕರವಾಗಿ ನಾವೇನು ಮಾಡ್ಕೊಂತ ರೈತರಿಗೆ ಬೇಕಂತ ಎಲ್ಲ ಗಿಡಗಳನ್ನು ಇಲ್ಲೇ ಇದು ಮಾಡಿ. ಹಾಂ, ಅದು ಮಾಗಣಿ ಸರ್, ಅದು ಮಾಗಣಿ ಸರ್.
ಇದು ಮಾಗನ್ ಸರ್.
ಮಾಗಣಿ ಅಂದರೆ ಇದು ಈ ಮಾಗಣಿ ಇದು ಟೂ ಇನ್ ಒನ್ಗೆ ಬರುತ್ತೆ ಸರ್.
ಹಾಂ, ಟು
ಒಂದು ಒಂದು ಟೂ ಇನ್ ಒನ್ ಅಂದ್ರೆ ಯಾವ ಥರ ಅಂದರೆ ಇದು ಮಾಗಣಿ ಎಂಪ ಯಾವತ್ತೂ ಹನ್ನೆರಡು ತಿಂಗಳು ಗ್ರೀನ್ ಆಗಿರುತ್ತೆ.
ಹಾಂ
ಎರಡನೇದು ಇದು ನಾವು ಇದನ್ನೇ ಇದನ್ನೇ ಸ್ಟಿಮ್ಗಳನ್ನ ನಾವು ಒಂದು ಎರೆಹುಳು ತೊಟ್ಟಿಗೆ ಮಾಡ್ಕೊಂಡು ಇದನ್ನ ಹಾಕೊಂಡ್ರೆ ಇದು ಗೊಬ್ಬರ ಆಗಿ ಪರಿವರ್ತನೆ ಆಗುತ್ತೆ.
ಓ ಅದೇ
ಮೂರನೇದು ಸುಮಾರು ಒಂದು ಹತ್ತರಿಂದ ಹದಿನೈದು ವರ್ಷ ನಾವು ಬಾರ್ಡ್ರಿಗೆ ಹಾಕೊಂಡ್ರೆ ಒಂದು ಗಿಡ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಬಾಳುತ್ತೆ. ಯಾಕೆ ಬಾಳುತ್ತಪ್ಪ ಅಂದ್ರೆ ಇದು ಪ್ಲಾವಿಟಿಗೆ, ಆಮೇಲೆ ಇವು ಎಲ್ಲ ಇವು ಇದ್ರ ಪ ಇದಕ್ಕೆ ಹೋಗುತ್ತೆ, ಇದು ಕಟ್ಟಿಗೆ ಟೀಕುಡ್ಡು. ಹಾಂ, ಅದು ಸರ್ ಬೋಳಲ್ ಹಣ್ಣು ಅಂತ ಸರ್.
ಸರ್. ಇದು
ಈಗ ನಮ್ಮ ಗಣೇಶನ ಹಬ್ಬದಲ್ಲಿ ಅಲ್ಲೆಲ್ಲ ಬೋಳಲ್ ಹಣ್ಣು ಅಂತ ಹೇಳ್ತಿದ್ರು. ಆ ಗಣೇಶ ಹಬ್ಬದಲ್ಲಿ ದೀಪಾವಳಿ ಲಕ್ಷ್ಮಿ ಮಾಡ್ಬೇಕಾದ್ರೆ ಎಲ್ಲ ಈ ಥರದ ಹಾಂ ಎತ್ತರ ಬೆಳೆಯುತ್ತೆ.
ಹೌದೌದು, ಎತ್ತರವಾಗಿ ನೇರವಾಗಿ ಬೆಳೀತದೆ ಸರ್.
ಬೋಳಲನ್ನು ಕೂಡ ಇರ್ಬೋದು. ಇಲ್ಲಿ ಕಾಯಿದ್ದು ಆಲ್ರೆಡಿ ಕ್ರಾಶಿಂಗ್ ಐತೆ, ಅದು ಆಲ್ರೆಡಿ ಕಾಯಾಗಿನೂ ಪರ್ವ ಇದು ಇದ್ದು ಅದು ನಮ್ಮ
ಹ್ಞೂ ಹ್ಞೂ ಅಂದ್ರೆ ಇದ್ರ ಆಲ್ರೆಡಿ ಕಾಯಿ ಬೇಗ ಬರುತ್ತೆ ಸರ್ ಕಾಯಿ.
ಹಾಂ ಬೇಗ ಬರ್ತದೆ, ಇದು ಬೇಗ ಬರುತ್ತೆ.
ಹ್ಞೂ
ಕಾಯಿ ಕೂಡ ಇತ್ತು, ಅದು ಮೊನ್ನೆ ರೈತರು ಅದನ್ನೇ ತೊಗೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ
ಹಾಂ, ನಾನು ನೋಡಿದ್ದೆ, ಕಾಯಿ ಕೂಡ ನೋಡಿದ್ದೆ.
ಸರ್ ಹುಣಸೆ
ಹ್ಞೂ ರೀ, ಅದು ಕೂಡ ಹುಣಸೆ ಸರ್ ಸ್ಟಾಕ್. ಅದಕ್ಕೋಸ್ಕರ ಈ ಥರ ಎಲ್ಲ ಮಾಡ್ತಾ ಇದ್ದೇವೆ ರೈತರಿಗೆ ಬೇಕಾದಂಥ.
ಸರ್, ಮಾವು ಯಾವ ತಳಿ ಸಿಗ್ತದೆ ಸರ್?
ಮಾವು ಇದು ಕೇಸರ್ ಸರ್, ಕೇಸರ್ ಇಲ್ಲಿದೆ ಸರ್, ಕೇಸರ್ ಸುಮಾರು ಟಿಪ್ಟು ಇದು ಕೇಸರ್ ಸರ್, ರತ್ನಗಿರಿ ಕೇಸರ್ ಅಂತೇಳಿ.
ಹ್ಞೂ
ಇದು ರತ್ನಗಿರಿ ಕೇಸರ್. ಇದೇನಪ್ಪ ಎರಡು ಎರಡು ಗೊಟ್ಟದಿಂದ ನಾವು ಗಿಡ ಹಾಕಿರ್ತೀವಿ.
ಹ್ಞೂ
ಎರಡು ಗೊಟ್ಟದಿಂದ ಗಿಡ ಹಾಕಿ ಇದು ಕೂಡ ಕ್ರಾಶಿಂಗ್ ಮಾಡಿರ್ತೀವಿ.
ಓ, ಎರಡು ಸಸಿನ ಒಂದು ಸಸಿ ಮಾಡ್ತಾರೆ.
ಇದು ಕೂಡ ಇದು ಇದು ಎರಡು ಗೊಟ್ಟ ಹಾಕಿರ್ತೀವಿ. ಯಾಕೆ ಎರಡು ಗೊಟ್ಟ ಹಾಕ್ತಾರೆ ಅಂದ್ರೆ ಒಂದು ಪಾಸಾರು ಒಂದು ಫೇಲ್ ಆಗಿರುತ್ತೆ.
ಹಾಂ
ಯಾಕಂದ್ರೆ ರೈತರು ಒಂದು ಗಿಡಕ್ಕೆ ನೂರ ಮೂವತ್ತು ರೂಪಾಯಿ ಕೊಟ್ಟು ಹೋಯ್ತಾರೆ, ನೂರ ಮೂವತ್ತು ರೂಪಾಯಿ ಕೊಟ್ಟು ಹೋಯ್ತಾರೆ.
ಹಾಂ
ಇದೇನಾದ್ರೂ ರೈತರು ಹೆಚ್ಚ ಹೊತ್ತಿನಲ್ಲಿ ಇದನ್ನ ಹೊಡೆದು ಉಂಡಿ ಹೊಡೆದು ಹಂಗೆ ಇಲ್ಲಿವರೆಗೆ ಮಣ್ಣು ಹಾಕಿದ್ರೆ ಇದು ಸಕ್ಸಸ್ ಆಗಲ್ಲ.
ಹಾಂ
ಅದಕ್ಕೋಸ್ಕರ ನಾವು ರೈತರಿಗೆ ಹೇಳ್ಬೇಕಾದ್ರೆ ಕರೆಕ್ಟಾಗಿ ಹಚ್ಚ್ರಿ ಸರ್, ಈ ಉಂಡಿ ಹೊಡಿಬೇಡ್ರಿ, ಕರೆಕ್ಟಾಗಿ ಬೀಜ ಗೊಬ್ಬರ ಗೊಬ್ಬರ ಮತ್ತು ಟೊಮೊಟೊ ಹಾಕತ್ರಿ ಅಂತ ಹೇಳ್ತಾ ಇದೀವಿ. ಇದು ಹಚ್ಚಿ ಮೂ ಎರಡು ವರ್ಷಕ್ಕೆ ಕಾಯಿ ಬಿಡುತ್ತೆ, ಎರಡು ವರ್ಷಕ್ಕೆ ಕಾಯಿ ಬಿಡುತ್ತೆ ಕೇಸರ್.
ಹಚ್ಚಿ ಎರಡು ವರ್ಷಕ್ಕೆ ಕಾಯಿ. ಹ್ಞೂ
ಇದು ಮೂರನೇ ವರ್ಷದಿಂದ ನಾವು ಫಲ ತೊಗೋಬಹುದು.
ಹ್ಞೂ
ಈ ಥರ ವ್ಯವಸ್ಥೆ ಇದೆ ನಮ್ಮಲ್ಲೇ. ಹ್ಞೂ ರೀ.
ಸರ್, ಇದು
ಇದು ಕೂಡ ನಾವು ಅದೇ ಹೇಳಿದ್ನಲ್ಲ ಸರ್, ಈಗ ನಾವೆಲ್ಲರೂ ಈಗೆಲ್ಲ ಕೋಟಿ ರೂಪಾಯಿ ಕೊಟ್ಟು ಮನೆ ಹಾಕ್ಸ್ತಾ ಇದೀವಿ, ಒಂದು ಸ್ವಲ್ಪ ಲಾನ್ ಮಾಡ್ಬೇಕನ್ನೋದು ಒಂದು ಕಾನ್ಸೆಪ್ಟ್ ಇರುತ್ತೆ.
ಹ್ಮ್
ಅಲ್ಲ ಗ್ರೀನ್ ಮ್ಯಾಟ್ ಹಾಕೊಂಡ್ಬಿಟ್ರೆ ಲಾನ್ ಮಾಡ್ಕೊಂಡು ಇದು ಸಾಯಂಕಾಲ ನಾವು ಸುಮ್ಮನೆ ದೊಡ್ಡ ದೊಡ್ಡ ಸಿಟಿಯಲ್ಲಿ ಹೋಗಿ ನಾವು ಪಾ ಇದಕ್ಕೆ ಪಾರ್ಕ್ ಅದೆಲ್ಲ ನೋಡ್ಬೇಕಂತೇಳಿ. ಅದಕ್ಕೋಸ್ಕರವಾಗಿ ನಮ್ಮ ಮನೆ ಮುಂದೆ ಪಾರ್ಕ್ ಇದ್ರೆ ನಮ್ಮ ಮನೆ ಮುಂದೆ ಪಾರ್ಕ್ ಇದ್ರೆ ನಾವೇ ಕುತ್ಕೋಬೋದಲ್ಲ ಸರ್.
ಹ್ಮ್ ಹೌದು ಹೌದು
ಈಗ ನಾವು ಮಕ್ಕಳು ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿ ನೂರು ನೂರು ಎರಡು ನೂರು ರೂಪಾಯಿ ಕೊಟ್ಟು ಎಂಟ್ರೆನ್ಸ್ ಫೀ ಮಾಡ್ಕೊಂತ ನಮ್ಮ ಮನೆ ಮುಂದ್ಗಡೆ ಒಂದು ಸ್ವಲ್ಪ ಬೈಕ್ ಪಾರ್ಕಿಂಗ್ ಎಷ್ಟು ಬಿಡ್ತೇವೆ ಅಷ್ಟು ಒಂದು ಸ್ವಲ್ಪ ಗಾರ್ಡನಿಗೆ ಬಿಡ್ಬೇಕಂತಂದು ನಂದು ಇದು ಇರುತ್ತೆ.
ಸರ್. ಒಳಗಡೆ ಮತ್ತೆ ಸಿಗ್
ಹಾಂ, ಇದು ಸರ್ ಇಲ್ಲಿ ಐತೆ ನೋಡಿ ಸರ್, ಇದು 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 ಬೆ ಇದು ಬೆಟ್ಟದ ನೆಲ್ಲಿ ಅಂತ ಸರ್.
ಬೆಟ್ಟದ ಮೇಲೆ
ಇದು ಬೆಟ್ಟದ ನೆಲ್ಲಿ, ಇದು ಕೂಡ ಈಗ ಎಲ್ಲ ಬೆಟ್ಟದ ನೆಲ್ಲಿ ಇಟ್ಕೊಂಡಿದ್ದೀನಿ. ಇದು ಬೆಟ್ಟದ ನೆಲ್ಲಿ ಸರ್. ಎಲ್ಲರೂ ಈಗಪ್ಪ ಜಾಸ್ತಿ ಜಾಸ್ತಿ ಸೇಲ್ ಆಗೋದು ಬೆಟ್ಟದ ನೆಲ್ಲಿ ಸರ್.
ಹಾಂ
ಆಮೇಲೆ ಇದು ಇದು ಕ್ರಿಕೆಟ್ ಬಾಲ್ ಅಂತ ಚಿಕ್ಕು ಸರ್, ಇದು ಆಲ್ರೆಡಿ ಕಾಯಿದೆ.
ಹೋ ಸರ್, ಇನ್ನೇ ಸಣ್ಣದೇ.
ಹಾಂ, ಇಲ್ಲಿ ಇಲ್ಲಿ ಇದೆ ಸರ್, ಇಲ್ಲಿಗ ಇಷ್ಟೆಲ್ಲ ಇಷ್ಟೆಲ್ಲ ಕಾಯಿದೆ ಈಗ.
ಹೌದು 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 ಸರ್. ಇನ್ನೂ ಹುಟ್ಟೋವಾಗಲೇ ಕಾಯಿ
ಹಾಂ ಹಾಂ ಆಗ ಈಗ ಇದರಲ್ಲಿ ಇದರಲ್ಲಿದೆ. ಆಮೇಲೆ ಇದು ಕರಿಬೇವು ಹೇಳಿದೆ.
ಕರ್ಬೇವು.
ಆಮೇಲೆ ಇದು ಪೇರು, ಪೇರುದಲ್ಲಿನೂ ಕಾಯಿದೆ, ಅಲ್ಲಿ ತೋರಿಸ್ತಾ ಇದ್ದೀನಿ. ಇದು ನಿಮ್ಗೆ ಸೀತಾಫಲ, ಎನ್ ಎಂ ಕೆ ಗೋಲ್ಡ್ ಸೀತಾಫಲ ಅಂತ ಹೇಳ್ಬಿಟ್ಟು. ಇದು ವಾಟರ್ ಆ್ಯಪಲ್, ಇದು ವಾಟರ್ ಆ್ಯಪಲ್. ಇದು ಐತಲ್ಲ ಕಾಗಜಿ ಲೆಮನ್ ಲಿಂಬು.
ಹ್ಞೂ
ಆಮೇಲೆ ಇದು ಡ್ರ್ಯಾಗನ್.
ಡ್ರ್ಯಾಗನ್.
ಹಾಂ, ಇದು ಕೂಡ ಅಡಿಕೆ, ಚೆನ್ನಾಗಿ ಅಡಿಕೆ. ಇದು ಕೂಡ ಇದು ಐತಲ್ಲ ಹೇಳಿದ್ನಲ್ಲ ನಿಮ್ಗೆ, ಇದು ಇದು ಯಾವುದು ಜಂಬು ನೀರ್ಲ.
ಜಂಬೂ ನೇರಳೆ.
ಹಾಂ, ಜಂಬು ನೀರಳೆ.
ಹ್ಞೂ
ಇದು ರೈತರಿಗೆ ಡೆಮೋ ಆಗಿ ಇಟ್ಕೊಂಡಿದ್ದೀನಿ. ಇದು ಕೆ ಇದನ್ನೆಲ್ಲ ಇದು ಕೇಸರ್. ಕೇಸರ್ ಈಗ ನಾನು ಒಂದು ಗಿಡದಲ್ಲಿ ಇದನ್ನು ಮೇಲೆ ಸ್ಟೆಮ್ ತೆಗೆದಿದ್ದೀನಿ. ಮೇಲೆ ಸ್ಟೆಮ್ ತೆಗೆದಿದ್ದಕ್ಕೆ ಈಗ ಸುಮಾರು ಇಲ್ಲಿ ಎರಡು, ಇಲ್ಲಿ ಮೂರು, ಏಳು, ಇಲ್ಲೊಂದು ನಾಲ್ಕು, ಹನ್ನೊಂದು, ಇಲ್ಲೊಂದು ಐದು.
ಅದೇ ಮೇಸ್ ತಿಂತ ಇದಕ್ಕೆ ಫಸಲು ಜಾಸ್ತಿ ಬಂತು.
ಮೇಲೆ ಸ್ಟೆಮ್ ತೆಗೆದಕ್ಕೆ ಬುಷ್ ಆಗುತ್ತೆ, ಬುಷ್ ಆಗುತ್ತೆ.
ಹ್ಞೂ
ಜಾಸ್ತಿ ದೊಡ್ಡ ಗಿಡ ಹಚ್ಚಿದ್ರೆ ಸಕ್ಸಸ್ ಆಗಲ್ಲ, ಸಕ್ಸಸ್ ಆಗುತ್ತೆ, ಆದರೆ ನಾವು ರೈತ ಸಪೋರ್ಟ್ ಕೊಡಬೇಕು. ಇದು ಚಿಕ್ಕ ಗಿಡಗಳು ಹಚ್ಕೊಂಡು ಹಿಂಗೆ ಪ್ರೂನಿಂಗ್ ಮಾಡ್ಕೊಂಡ್ರೆ ಗಿಡ ಬುಷ್ ಆಗುತ್ತೆ, ಆದಾಯ ಜಾಸ್ತಿ ಬರುತ್ತೆ.
ಹ್ಞೂ ಓ
ಆ ಥರ ನಾವು ಇದು ಮಾಡ್ಕೊ. ಇದು ಕ್ರಿಸ್ಮಸ್ ಟ್ರೀ ಅಂದ್ಬಿಟ್ಟು ಇದು ಸೋ ಪ್ಲಾಂಟ್ಸಿಗೆ ಯೂಸ್ ಮಾಡ್ಕೊತಾ ಇದೀವಿ. ಹಾಂ, ಆಮೇಲೆ ಇದು ಪೆನ್ಸಿಲ್ ಫೈನ್ ಅಂತಂತ ಇದು ಕೂಡ ಸೋ ಪ್ಲಾಂಟ್ಸೇ ಬರುತ್ತೆ. ಹ್ಞೂ ರೀ. ಇದು ಕೂಡ ಇದು ರಾಯಲ್ ಫಾರ್ಮು, ಇದು ರಾಯಲ್ ಫಾರ್ಮ್ ಇದೆ. ಸೊ ಲೇಔಟ್ಗಳಿಗೆ ಆಮೇಲೆ ಮುಂದೆ ಮನೆ ಮುಂದ್ಗಡೆ ಯೂಸ್ ಮಾಡ್ತಾ ಇದೀವಿ. ಹಾಂ, ಹ್ಞೂ, ಇದು ಅದು ಕೂಡ ನಾವು ಮಹಿಳೆಯರಿಗೆ, ಹಾಂ, ಮಹಿಳೆಯರಿಗೆ ಬೇಕಾದಂಥ ಹೂಗಳು, ದಾ ಕಣಗ್ಲಿ ಇರ್ಬೋದು, ದಾಸಾಳ ಇರ್ಬೋದು, ಗುಲಾಬಿ ಇರ್ಬೋದು.
ಸರ್ ದಾಸವಾಳ. ಹ್ಞೂ ಗುಲಾಬಿ ಇರ್ಬೋದು ಸರ್.
ಹಾಂ, ಇದೆ.
ಸರ್ ಒಂಥರ ಪ್ಯಾಕೇಜ್ ಸರ್ ನಿಮ್ಗೆ ನರ್ಸರಿಗೆ
ಹಾಂ, ಪ್ಯಾಕೇಜ್ ಇದೆ. ಆಮೇಲೆ ಇಲ್ಲಿದೆ ನೋಡ್ರಿ, ಇದು ಇದರ ವಿಶೇಷತೆ ಇದು. ಹ್ಞೂ, ಇದೈತಲ್ಲ ಕಿಡ್ನಿ ಸ್ಟೋನ್ ಅಂತ, ಕಿಡ್ನಿ ಸ್ಟೋನ್ ಅಂತಂದು ಸರ್.
ಕಿಡ್ನಿ ಸ್ಟೋನ್ಗೆ
ಇದು ಡೈಲಿ ಡೈಲಿ ಒಂದು ಬೆಳಗ್ಗೆ ಎದ್ದ ತಕ್ಷಣ ಒಂದು ತಿ ಒಂದು ತಿಂದ್ಬಿಟ್ರೆ ಆಯಿತು, ಇದು ಹೊಟ್ಟೆಯಲ್ಲಿ ಅಂತ ಹಾಳು ಕರಗುತ್ತೆ.
ಸರ್. ಅದು ಏನು ಕೊಡ್ತೀರಿ ಸರ್ ರೇಟ್?
ಏನು ಸರ್ ಇದು ಸುಮಾರು ಏ ಐವತ್ತು ರೂಪಾಯಿ ಸರ್ ಅದು.
ಅಂದರೆ ಓ
ಎರಡು ಟೀ ಕು ಇಬ್ಬರು ನಾವು ನೀವು ಕೂಡ ಒಂದು ಒಂದು ಹೋಟ್ಲಲ್ಲಿ ಹೋದರೆ ನೂರು ರೂಪಾಯಿ ಕೊಡೋ, ಒಂದು ಸ್ನ್ಯಾಕ್ಸಿಂದ ಎರಡು ಟೀ ಕುಡಿದ್ರೆ ನೂರು ರೂಪಾಯಿ ಆಗುತ್ತೆ. ಅದು ಬರೀ ಓನ್ಲಿ ನಾ ಐವತ್ತು ರೂಪಾಯಿ ಕೊಡ್ತಾ ಇದ್ದೀನಿ ಬೆಳಿಗ್ಗೆ.
ಕರೆ ನೋಡ್ರಿ, ಆರೋಗ್ಯ ಸಸ್ಯ ಸರ್ ಅದು.
ಆರೋಗ್ಯ ಸಸಿ ಬೆಳಿಗ್ಗೆ ಏನಪ್ಪ ನಮ್ಮ ಮಕ್ಕಳಾಯ್ತು ನಾವು ಆತ ಎರಡು ಒಂದೊಂದು ಇದು ತಿಂದರೆ ಈಗ ನೀವು ಸುಮಾರು ಹೋಗಿ ಲಕ್ಷಾಂತರ ಖರ್ಚು ಮಾಡಿ ದವಾಖಾನೆ ಖರ್ಚು ಮಾಡೋಕ್ಕಿನ್ನ ಈ ಒಂದು ನಾಲ್ಕು ಗಿಡಗಳು ಓನ್ಲಿ ಪಾಟಿಗೆ ಬರೋಂಥ ಗಿಡಗಳದು. ಅದು ಪಾ ನಾನು ನಾನು ಡೈಲಿ ಬಂದ ತಕ್ಷಣ ಫಸ್ಟ್ ತಿನ್ನೋದೇ ಅದನ್ನೇ ಅದನ್ನೇ ತಿಂದ್ಕೊಂತ ಅಡ್ಡಾಡ್ತಾ ಇದ್ದೀನಿ.
ಓ ಸರ್. ಮತ್ತೆ ತುಳಸಿ
ಇದು ತುಳಸಿ ಸರ್, ಇದು ಕಣಗಲಿ ಇದೆ, ಬಿಳಿ ಕಣಗಲಿ.
ಹಾಂ.
ಆಮೇಲೆ ತುಳಸಿ ಇದೆ ಸರ್. ತುಳಸಿ ನಾವು ನಾವೇನು ಮಾಡ್ತೀವಿ, ನಾವು ಮನೆಯಲ್ಲಿ ಇದ್ದಿದ್ದು ಕಿತ್ತೋಗೋದು, ಹೊರಗಡೆ ಮನೇಲಿ ಗಿಡ ಬೇಡಪ್ಪ ಅಂತಂದು ಹೊರಗಡೆ ಹೋಗಿ ಲೆಮನ್ ಟೀ ಕೊಡ್ತಾ ಇದ್ದೀವಿ.
ಓ, ಲೆಮನ್ ಟೀ,
ಹಾಂ, ಲೆಮನ್ ಟೀ ಬರುವಂಥ ಮೂಲ ಮೇನ್ ಬರುವಂಥದ್ದು ತುಳಸಿ.
ತುಳಸಿ
ತುಳಸಿ ಹೆಂಗಿದೆಯಪ್ಪ ಅಂದ್ರೆ ಲೆಮನ್ ಟೀ ಬರುತ್ತೆ. ಆಮೇಲೆ ನಾವು ಬರೀ ಹೊಟ್ಟೆಲಿ ತಿನ್ಬೋದು. ನಾನು ಜಾಸ್ತಿಗಳು ಇಲ್ಲಿ ಬಂದ್ಬಿಟ್ನಂದ್ರೆ ಒಂಥರ ನಾವು ಕೂಡ ನಾ ಇದಾಗ್ಬಿಟ್ಟಿದ್ದೀನಿ, ಊಟ ಜಾಸ್ತಿ ಇವನೇ ಸುಮ್ಮನೆ ಇದಕ್ಕಂತ ಇನ್ನು ತಿಂತಾ ಇರ್ತೀನಿ, ಅದಕ್ಕಂತ ಇಂತ.
ಹ್ಞೂ
ಇದು ಕಣಗಲಿ, ಕೆಂಪು ಕಣಗಲಿ, ಗಣೇಶ ಶ್ರೇಷ್ಠವಾದ ಹೂವು.
ಕಣಗಿ ಕೆಂಪು. ಹಾಂ,
ಆಮೇಲೆ ಇದ್ರ ವಿಶೇಷತೆ ಅಂದ್ರೆ ಇದು ಬಿಳಿ ದಾಸವಾಳ.
ಬಿಳಿದಾ ಸರ್?
ಬಿಳಿ ದಾಸವಾಳ ಮಹಿಳೆಯರಿಗೆ ಬೇಕಾದಂಥ ಇದು ಸರ್.
ಹಾಂ.
ಬಿಳಿ ದಾಸವಾಳ ದೇವರಿಗೆ ಶ್ರೇಷ್ಠವಾದ ಹೂವು. ಆಮೇಲೆ ಪ್ರಾ ನಮ್ಮ ಮನುಷ್ಯರಿಗೆ ಕೂಡ ಇದು ಔಷಧ ಆಗಿ ಪರಿವರ್ತನೆ ಆಗುತ್ತೆ ಬಿಳಿ ದಾಸವಾಳ ಮಹಿಳೆಯರಿಗೆ. ಆಮೇಲೆ ಇದು ದೊಡ್ಡ ಪತ್ರಿ ಅಂತಂದು ಇದು ಕೂಡ ಇದು ಶುಗರಿಗೆ, ಇದು ಶುಗರ್, ಇದು ಕೂಡ ನಾವು ತಿನ್ಬೋದು.
ಓ ಸರ್, ಕಿಡ್ನಿ ಸ್ಟೋನ್ ಆಯ್ತು, ಶುಗರ್ ಆಯ್ತು, ಲೆಮನ್ ಟೀ ಆಯ್ತು,
ಇದು ಶುಗರ್ ಆಯ್ತು ಸರ್. ಇದು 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 ಕಿಡ್ನಿ ಸ್ಟೋನ್ ಸರ್, ಇದನ್ನು ಕೂಡ ತಿನ್ಬೋದು. ಆಮೇಲೆ ನಾವು ನೆಕ್ಸ್ಟ್ ಇದು ರೀ ಚಾಯ್, ಇದು ರೀ ಯಾವ್ದು ಇಲ್ಲ ಐತೆ ನೋಡಿ, ಇದು lemon tea tea lemon grass.
Lemon lemon grass
Lemon grass ಕೂಡ ಇದು ಹೆಂಗಿದೆ ನೋಡಿ ಸರ್, ಲೆಮನ್ ಗ್ರಾಸ್. ಇದನ್ನ ಬರೀ ಸ್ವಲ್ಪ ನಾವು ಒಂದು ಎರಡು ಕಪ್ ಒಂದು ಕಪ್ ಟೀಯಲ್ಲಿ ಹಾಕೊಂಡು ಇಷ್ಟು ನೋಡಿದೆ, ಎಷ್ಟು ಎಷ್ಟು ಚೆನ್ನಾಗಿದೆ ಸರ್.
ಸರ್. ಇದ್ರ ಜ್ಯೂಸ್ ಆಮೇಲೆ ಇದನ್ನ ಆಯಿಲ್ ತೆಗಿತಾರಂತ.
ಇದು ಲೆಮನ್ ಎದ್ದ ಇದೆಲ್ಲ ಬರುವಂಥ ಆಯುರ್ವೇದ ಗಿಡಗಳನ್ನ ಅದಾವೆ ಸರ್. ಇದು ಇದನ್ನ ಲೆಮನ್ ಟೀ ಟೀಗೆ ಯೂಸ್ ಮಾಡ್ಕೋಬೋದು. ಇಲ್ಲಿ ನಿಮ್ಗೆ ನೋಡಿ ಹಾಕಿದೆ ನೋಡಿ, ಬಸಳೆ ಸೊಪ್ಪು ಅಂತಂದು ಹಿಂಗೆ ಈ ಥರ ಆಯುರ್ವೇದಿಕ್ ಯಾವ್ಯಾವ ಏನೇನು ಸಿಗ್ತಾವಪ್ಪ ಅಂತ ಈ ಥರ ಹಿಂಗೆಲ್ಲ ಹಾಕಿದ್ದೇನೆ. ಇದು ನಂದಿ ಬಟ್ಲು, ನಂದಿ ಬಟ್ಲು ಅಂತ ಹೂವು, ಬಿಳಿ ಹೂವು.
ಓಹೋ,
ಹ್ಞೂ ಸರ್. ಇದು ಪಾರಿಜಾತ.
ಪಾರಿಜಾತ ಸರ್.
ಹ್ಞೂ, ಇದು ಪಾರಿಜಾತ ಸರ್. ಇದು ಆಲ್ರೆಡಿ ಈಗ ಹೂವು ಕೂಡ ಇಲ್ಲಿ ನೋಡ್ತಾ ಇರ್ಬೋದು, ಪೇಪರ್ ಗಿಡ ಅಂತಾರಲ್ಲ ಆ ಅದು ಇದು ಕೂಡ.
ಹೌದು ಸರ್, ಹೌದು. ಪೇಪರ್
ಮತ್ತೆ ಇಲ್ಲಿ ಇದೆಲ್ಲ ಇದು ಇದೆ ಸರ್. ಇದೇನಪ್ಪ ಅಂದರೆ ಇಲ್ಲಿದೆ ನೋಡಿ ಸರ್, ಮೆಹಂದಿ ಗಿಡಗಳು. ಏನಪ್ಪ ಅಂದರೆ ಮೆಹಂದಿ ಇದೆ, ಮೆಹಂದಿ ಮೆಹಂದಿ ಏನಪ್ಪ ಸುಮ್ಮನೆ ನಾವು ಹೋಗ್ತೀವಿ
ಹೋಗಿ ಸುಮ್ಮನೆ ಯಾವುದೋ ಕೆಮಿಕಲ್ ಮಿಕ್ಸ್ ಮಾಡ್ಕೊಂಡು
ಅಲ್ಲಿ ಯಾವುದೇ ಕೆಮಿಕಲ್ ಮಿಕ್ಸ್ ಮಾಡಿದ ಅಂಗಡಿಯಲ್ಲಿ ತೊಗೊಂಬರ್ತೀವಿ. ಇದನ್ನೇ ನಾವು ಮೆಹಂದಿನ ನಮ್ಮ ಮನೆಯಲ್ಲಿ ಒಂದು ಪಾಟಲ್ಲಿ ಇಟ್ಕೊಂಡ್ರೆ ನಾವು ಗಂಡು ಮಕ್ಳಿಗೆ ಬರುತ್ತೆ, ಹೆಣ್ಮಕ್ಳಿಗೆ ಬರುತ್ತೆ ಮೆಹಂದಿ. ನಾವು ಕೂದಲು ಬೆಳಗ್ಗೆ ಅಂತಂದು ಇದಕ್ಕೆ ಕಟಿಂಗ್ ಶಾಪಿಗೆ ಹೋಗ್ತೀವಿ, ಎಣ್ಣೆ ಕೆಮಿಕಲ್ ಹಚ್ಕೊಂತೀವಿ, ಎರಡು ನೂರು ರೂಪಾಯಿ ಕೊಡ್ತೀವಿ ಬರ್ತೀವಿ. ಆದ್ರೆ ಇದಕ್ಕೊಂದು ನೂರು ರೂಪಾಯಿ ಕೊಟ್ಟು ಒಂದು ಗಿಡ ತೊಗೊಂಡ್ರೆ ಸುಮಾರು ಜನಕ್ಕೆ ಯೂಸ್ ಆಗುತ್ತೆ.
ಸರ್. ಇದು ಡ ಬಂಬು
ನೋಡಿ, ಇದು ಬಂಬು ಸರ್. ಬಂಬು ಇದು ಟೂ ಇನ್ ಒನ್. ರೈತರಿಗೆ ರೈತರಿಗೆ ಇಳಿಜಾರು ಪ್ರದೇಶದಲ್ಲಿ ಅತಿ ಹಳ್ಳ ಗುಂಡಿಗಳಲ್ಲಿ ಪಕ್ಕಕ್ಕೆ ಹಾಕೊಂಡ್ರೆ ಇದು ಸುಮಾರು ರೈತರಿಗೆ ನಮ್ಮ ಮಣ್ಣಿನ ಸವಕಳಿನ ತಡೆಗಟ್ಟುತ್ತೆ.
ಸವಕಳಿ, ಮಣ್ಣು ಸವಕಳಿ ಎಲ್ಲ
ಆಮೇಲೆ ಯಾವುದೇ ತರ ಪ್ರಾಣಿ ಪಕ್ಷಿಗಳು ಬರೋಕ್ಕೆ ಕೂಡ ಅನುಕೂಲ ಆಗುತ್ತೆ. ಯಾಕೆ ಅನುಕೂಲ ಆಗುತ್ತೆ ಅಂದರೆ ನಾವು ರ ನಾವು ಇವರು ನಾವು ಮಾನವ ಜಾತಿ ಎಲ್ಲಿಯಾದರೂ ತಿನ್ಬೋದು, ಏನಾದರೂ ತಿನ್ಬೋದು, ಕೇಳಿ ತಿನ್ಬೇಕು ಬರುತ್ತೆ. ಪ್ರಾಣಿ ಪಕ್ಷಿಗಳಿಗೆ ಬಾಯಿಲ್ಲ, ಅದರಷ್ಟು ಬುದ್ಧಿವಂತಿಕೆ ನಮಗೆ ಮಾನವ ಜಾತಿಗಿಲ್ಲ.
ಸರ್. ಡ್ರ್ಯಾಗನ್
ಹಾಂ, ಅದು ಡ್ರ್ಯಾಗನ್ ಸರ್.
ಡ್ರ್ಯಾಗನ್ ಇದೆ, ಎಲಿ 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 ಬಳ್ಳಿ ಇದೆ.
ಎಲೆ ಬೆಳೆ ಸರ್.
ಹಾಂ, ಎಲಿ ಬಳ್ಳಿ.
ಓ, ಒಂದು ಎಲೆ ಬೆಳೆ ತೊಗೊಂಡು ಹಚ್ಕೋಬೋದು ಸರ್ ಮನೆ ಮುಂದೆಲ್ಲ.
ಹಾಂ, ಇದು ಒಂದು ಎಲಿ ಬಳ್ಳಿ ತೊಗೊಂಡು ಹಚ್ಕೋಬೋದು ಸರ್. ಈಗ ಒಂದು ಎಲಿ ಬಳ್ಳಿ ತೊಗೊಂಡು ಒಂದು ಪಾಟಲ್ಲಿ ಇಟ್ಕೋಬೋದು. ಒಂದು ಪಾಟಲ್ಲಿ ಇಟ್ಕೊಂಡ್ರೆ ನಾವು ಒಂದು ನೂರು ಎಲಿಗೆ ಏನು ಕೊಡ್ತಾ ಇದ್ದೀವಿ, ನೂರೈವತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಒಂದು ನೂರು ಎಲಿಗೆ ನೂರೈವತ್ತು ರೂಪಾಯಿ ಕೊಡ್ತಾ ಇದ್ದೀವಿ.
ಹಾಂ ಹಾಂ
ನೂರೈವತ್ತು ರೂಪಾಯಿ ಬೇಡ ಸರ್, ಐವತ್ತು ರೂಪಾಯಿ ಕೊಟ್ಟರೆ ಒಂದು ಎಲಿ ಬಳ್ಳಿ ತೊಗೊಂಡ್ರೆ ದಿನಗಳಿಗೆ ದಿನಗಳಿಗೆ ನಾವು ನಾ ಎರಡೆರಡು ತೊಗೊಂಡು ಫ್ರೆಶ್ ಆಗಿ ದೇವರಿಗೆ ಬರ್ತಾ ನಮ್ಮ ಏಲಕ್ಕಿ ಸರ್.
ಏಲಕ್ಕಿ ಸರ್.
ಹಾಂ, ಏಲಕ್ಕಿ ಗಿಡಗಳು, ಏಲಕ್ಕಿ ಗಿಡಗಳು.
ಓ
ಮತ್ತು ಇದು ಕೂಡ ನಾವು ಇದು ಇದು ಹೇಳಿದ್ನಲ್ಲ ನಿಮಗೆ ಡ್ರ್ಯಾಗನ್, ಡ್ರ್ಯಾಗನ್ ಕೂಡ ನೋಡ್ತಾ ಇರ್ಬೋದು, ಕಾಯಿ ಬಿಟ್ಟಿದೆ, ಹಣ್ಣುಗಳು ಎಲ್ಲವೂ ಇದಾವೆ.
ಡ್ರ್ಯಾಗನ್. ಹೌದು ಸರ್.
ನೀವು ಎಷ್ಟಾದರೂ ಬಿದ್ದಾವೆ. ಹ್ಞೂ, ಇಲ್ಲೆಲ್ಲ ಹಣ್ಣುಗಳು ಬಿಟ್ಟಿದ್ದಾವೆ.
ಇಲ್ಲೇ ನಿಮ್ಮ ಪ್ಲಾಟ್ನಾಗ ಬಂದ್ಬಿಡುತ್ತೆ ಸರ್ ಈಗೆಲ್ಲ ಹಣ್ಣು.
ಹ್ಞೂ,
ಮನೆ ಮುಂದೆ ಶೋ
ಹಾಂ, ಮನೆ ಮುಂದೆ ಸರ್. ಇದು ಆಮೇಲೆ ಇದು ಇದ್ರ ವಿಶೇಷತೆ ಸರ್, ಇದು ಏಲಕ್ಕಿ. ಏಲಕ್ಕಿ ಇಲ್ಲಿ ಬಿಟ್ಟಿದೆ ನೋಡಿ ಸರ್, ಏಲಕ್ಕಿ ತಾವು ಕೂಡ ನೋಡ್ಬೋದು.
ಏಲಕ್ಕಿ ಬಿಟ್ಟವ ಸರ್.
ಹಾಂ, ಬಿಟ್ಟವು ಸರ್.
ಓ,
ಇಲ್ಲಿ ನೋಡಿ, ಇದು ಏಲಕ್ಕಿ ಗೊನೆ ಸರ್. ಇದು ಇದು ಏಲಕ್ಕಿ ಒಂದು ಒಂದು ಹ್ಞೂ ರೀ, ಇದು ಏಲಕ್ಕಿ ಗಿಡ ಸರ್. ಒಂದು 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 ಏನಪ್ಪ ಒಂದು ಕೆ ಜಿ ಏಲಕ್ಕಿ ಸುಮಾರು ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಇದೆ.
ಎರಡೂವರೆ ಸಾವಿರ ಐತೆ
ಹಾಂ, ಈಗ ನಾವು ಮನೆ ಒಂದು ಮನೆ ಒಂದು ಕಡೆ ಒಂದು ಏಲಕ್ಕಿ ಗಿಡ ಹಾಕೊಂಡ್ರು ಕೂಡ ನಮ್ಗೆ ಏಲಕ್ಕಿ ಬರುತ್ತೆ.
ಸರ್. ಅದು ಆಲದ ಮರ,
ಹಾಂ, ಅದು ಅಂಜೂರ ಸರ್, ಅದು ಅಂಜೂರ.
ಅಂಜೂರ
ಹ್ಞೂ, ಆಮೇಲೆ ಅಂಜೂರ ಗಿಡಗಳನ್ನು ಬರುತ್ತೆ. ಆಮೇಲೆ ಓ ಪ್ಯಾರ್ಲೆ ಗಿಡಗಳು ಸರ್, ಪ್ಯಾರ್ಲ ನೋಡಿ ಸರ್, ಇದು
ಅಲ್ಲಿ ಕಾಯಿ ಬಣ್ಣದ ಸರ್.
ಇದು ತೈವಾನ್ ಪಿಂಕ್ ಅಂತಂದು, ಇದು ಆಲ್ ಸೀಸನ್ ಸರ್.
ಸೆವೆನ್ ಪಿಂಕ್ಸ್
ಇದು ಈಗ ಹಂಗೆ ಈಗ ಹಚ್ಚಿದಾಗಿಂದ ಕಾಗ ಇದು ಹೆಂಗಿದೆ ನೋಡಿ ಸರ್, ಎಷ್ಟು ಎಷ್ಟೊಂದಿದೆ. ಈಗ ಆಲ್ರೆಡಿ ಕಾಯಿದೆ ಹ್ಞೂ ರೀ. ಈ ಅಂಜೂರ ಇದೆ
ಸರ್. ನಿಮಗೆ ರೈತರಿಗೆ ಬೇಕಾದಂತ ಸರ್ ಅರಣ್ಯ ಆಗಿರ್ಬೋದು, ತೋಟಗಾರಿಕೆ ಬೆಳೆ ಆಗಿರ್ಬೋದು, ಜೊತೆಗೆ ಶಾಲಾ ಶಾಲೆಯಲ್ಲಿ ಅಥವಾ ನಿಮ್ಮ ಗಾರ್ಡನ್ಗೆ ಬೇಕಾದಂತ ಗಿಡಗಳಾಗಿರ್ಬೋದು.
ಸರ್. ಸಾಲ ಆವರಣದಲ್ಲಿ ಸುಮಾರು ಅಲ ಗಾರ್ಡನ್ ಈಗ ಉದಾಹರಣೆ ನಿಮ್ಮ ನೀವು ನನ್ನ ನನ್ನ ಇದ್ರ ಪ್ರಕಾರ ನೀವು ಸುತ್ತಮುತ್ತ ಹಳ್ಳಿಯಲ್ಲಿ ನೋಡ್ಬೋದು. ಈಗ ಗುಡ್ಲಾನೂರು ಇರ್ಬೋದು, ಆಮೇಲೆ ಹಲಿಗೇರಿ ಇರ್ಬೋದು, ಆಮೇಲೆ ಬಿಸರಳ್ಳಿ ಇರ್ಬೋದು, ಈಗ ಆಮೇಲೆ ತಳಕಲ್ಲು, ಬಾನಾಪುರ, ಇಟಿಗಿ, ಮಣ್ಲಿಗೇರಿ ಎಲ್ಲ ಸುಮಾರು ಒಂದು ನಮ್ಮ ತಾಲೂಕು, ನಮ್ಮ ಕೊಪ್ಪಳ ಜಿಲ್ಲೆ ಇರುವಂಥ ನೂರ ಐವತ್ತರಿಂದ ನೂರ ಅರವತ್ತು ಪಂಚಾಯತಿಗಳಿವೆ. ಅದರಲ್ಲಿ ಸುಮಾರು ನಾನು ಒಂದು ನಲ್ವತ್ತರಿಂದ ಐವತ್ತು ಪಂಚಾಯತಿ ಗ್ರೀನಿಸ್ ಪಂಚಾಯತಿಯನ್ನು ಆವರಣದಲ್ಲಿ ನಾನು ಗಾರ್ಡನ್ ಮಾಡಿದ್ದೀನಿ, ನಾವೇ ಮಾಡಿದ್ದೀವಿ.
ಓ, ನೀವೇ ಗಾರ್ಡನ್?
ನಮ್ಮ ತಾಲೂಕಲ್ಲೇ ಬೇರೆ ತಾಲೂಕು, ಉದಾಹರಣೆ ಕುಷ್ಟಗಿ ತಾಲೂಕಲ್ಲಿ ಹನುಮಸಾಗರ್ ಇರ್ಬೋದು, ಹನುಮಸಾಗರ್ ಪೊಲೀಸ್ ಸ್ಟೇಷನ್ ಹಾಸ್ಪಿಟ್ಲ್ ಇರ್ಬೋದು, ಹಿರೇಮಣ್ಣಾಪುರ ಇರ್ಬೋದು, ಅಲ್ಲೆಲ್ಲ ಕಡೆ ಬಿಜ್ಕಲ್ ಇರ್ಬೋದು, ಸುಮಾರು ಪಂಚಾಯತಿಗಳಿಗೂ ನಾನು ಗಾರ್ಡನ್ ಮಾಡಿಕೊಟ್ಟಿದ್ದೀನಿ. ಅದು ಎನ್ ಆರ್ ಜಿ ಸ್ಕೀಮಲ್ಲಿ ಒಬ್ಬೊಬ್ಬ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಇಂಟ್ರೆಸ್ಟ್ ಪಟ್ಟು, ಈಗ ಉದಾಹರಣೆ ನಮ್ಮ ಬಿಸರಳ್ಳಿ ಪಂಚಾಯತಿನೇ ಇದೆ.
ಹ್ಞೂ ಹ್ಞೂ
ಹಾಂ, ಬಿಸರಳ್ಳಿ ಪಂಚಾಯತಿಯಲ್ಲಿ ನಮ್ಮ ರಾಮ್ ರೆಡ್ಡಿ, ನಮ್ಮ ರಮೇಶ್ ರೆಡ್ಡಿ ಅಂತ ಅಧ್ಯಕ್ಷರಿದ್ರು ಈಗ ಈಗ ತಾನೇ ಒಂದು ಎರಡು ಮೂರು ತಿಂಗಳ ಆಚೆ.
ಓದ್ತೇವೆ
ಅವರು ಕೂಡ, ಅವರು ನಮ್ಮ ಆನಂದ್ ಅವರು, ಮಲ್ಲಯ್ಯ ಅವರು, ಆಮೇಲೆ ರವೀಂದ್ರ ಗೌಡರು, ಇಷ್ಟು ಪಂಚಾಯತಿ ಸದಸ್ಯರು ಎಲ್ಲರೂ ನನಗೆ ಕರೆಸಿ ಸುಮಾರು ನಮ್ಮ ಪಂಚಾಯತಿ ಏನಾದರೂ ಒಂದು ಬದಲಾವಣೆ ಮಾಡ್ಬೇಕಂದ್ರು. ಆ ಪಂಚಾಯತಿಯನ್ನು ಪೂರ್ತಿ ಹಸಿ ಹಾಸಿಗೆಯನ್ನು ಥರ ಹಾಸಿಗೆ ಥರ ಲಾನನ್ನು ಹಾಸಿಬಿಟ್ಟು ಆಮೇಲೆ ಫುಟ್ಪಾತ್ ಮಾಡಿಬಿಟ್ಟು ಬಂದಂಥ ಸಾರ್ವಜನಿಕರಿಗೆ ಕೂಡ್ಲಿಕ್ಕೆ ಹಾಸನಗಳು ಕೂಡ ವ್ಯವಸ್ಥೆ ಮಾಡಿ ಬಂದಿದ್ದೇನೆ.
ಆ ಥರನ ಆ ಥರ ಎನ್ ಆರ್ ಜಿ ಎಲ್ ಸ್ಕೀಮ್ನಲ್ಲಿ ಇಟ್ಕೊಂಡು ಆ ಥರ ಏನಾದರೂ ನಾವು ಪಂಚಾಯತಿ ಸಂಘ ಸಂಸ್ಥೆಗಳನ್ನು ಸ್ವಲ್ಪ ನಾಲ್ಕು ಗಿಡಗಟ್ಟು ಹಸಿರೀಕರಣ ಮಾಡಿದರೆ ಬೇರೆ ಬೇರೆ ಜನರು ನಮ್ಮ ಊರಿಗೆ ಬಂದರೆ, ಏ ಆ ಊರು ಪಂಚಾಯತಿ ಹೆಂಗಿದೆ, ಆ ಊರು ಸ್ಕೂಲ್ ಹೇಗಿದೆ, ಆ ಊರು ಲೈಬ್ರರಿ ಹೆಂಗಿದೆ, ಆ ಊರು ಹಾಸ್ಪಿಟ್ಲ್ ಹೇಗಿದೆ ಅಂತಂದು ಅವು ಬೇರೆ ಜನರು ನಮ್ಮನ್ನ ಅಪ್ರಿಷಿಯೇಟ್ ಮಾಡ್ತಾರೆ. ಎನ್ ಆರ್ ಜಿ ಸ್ಕೀಮಲ್ಲಿ ಕೂಡ ಹಸಿರೀಕರಣಕ್ಕೂ ಕೂಡ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಮೀಸಲಾತಿ ಕೊಟ್ಟಿದ್ದಾರೆ. ಇನ್ ಟ್ವೆಂಟಿ ಫೈವ್ ಸರ್ ಇದನ್ನು ಬಳಸ್ಕೋಬೋದು.
ಇದ್ರಾಗ ಬಳಸ್ಕೋಬೋದು, ಅದನ್ನ ಬಳಸ್ಕೋಬೋದು ಸರ್.
ಇನ್ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಇದಕ್ಕೂ ಕೊಟ್ಟಿದ್ದಾರೆ. ಇನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಬದು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇನ್ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ನಮ್ಮ ನೀರು ಸ ನೀರು ಸಂಗ್ರಹಣೆ ಮಾಡಲಿಕ್ಕೆ ನೀರಿನ ಕೆರೆಗಳನ್ನು ಅವನ್ನ ಎಲ್ಲ ಮಾಡಿಕೊಟ್ಟಿದ್ದಾರೆ. ಇನ್ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಊರಿನ ಸ್ವಚ್ಛತೆ, ಆಮೇಲೆ ಗಟ್ಟರ ಇವನ್ನೆಲ್ಲ ಮಾಡಲಿಕ್ಕೆ ಅದ್ರ ಕೂಡ ಅದರಲ್ಲಿ ಕೂಡ ಇದೆ. ನಿಮ್ಮ ಹತ್ತಿರದ ಪ ಯಾವುದೇ ರೈತರಿರಲಿ, ನಿಮ್ಮ ಹತ್ತಿರದ ಪಂಚಾಯತಿಗೆ, ನಿಮ್ಮ ಬರುವಂಥ ನಿಮ್ಮ ಈ ವ್ಯಾಪ್ತಿಗೆ ಬರುವಂಥ ಪಂಚಾಯತಿಗಳಿಗೆ ಹೋಗ್ರಿ, ಅಧ್ಯಕ್ಷರ ಭೇಟಿ ಆಗ್ರಿ, ಪಿ ಡಿ ಅವ್ರನ್ನ ಭೇಟಿ ಆಗ್ರಿ, ಬಿಲ್ ಕಲೆಕ್ಟರ್ ಭೇಟಿ ಆಗ್ರಿ, ಅಲ್ಲಿರುವಂಥ ಉದ್ಯೋಗ ಖಾತ್ರಿ ಇಂಜಿನಿಯರ್ಸ್ ಇರ್ತಾರೆ ಅವ್ರನ್ನ ಭೇಟಿ ಆಗ್ರಿ. ಸರ್ ನಮ್ದು ಹೊಲಕ್ಕೆ ಈ ಥರ ಇಷ್ಟು ನೀರಿದೆ, ನಾನು ಈ ಥರ ಮಾವು ಹಚ್ಕೊತಾ ಇದ್ದೇನೆ, ತೆಂಗು ಹಚ್ಕೊತಾ ಇದ್ದೇನೆ, ಕರಿಬೇವು ಹಚ್ಕೊತಾ ಇದ್ದೇನೆ, ಹೂವಿನ ಗಿಡಗಳು ಹಚ್ಕೊತಾ ಇದ್ದೇನೆ, ಈ ಥರ ನಮ್ಗೆ ಅನುಕೂಲ ಮಾಡಿಕೊಡ್ರಿ ಅಂತ ಕೇಳ್ರಿ. ಅವರು ಕೂಡ ನಿಮ್ಗೆ ಸಹಾಯ ಮಾಡ್ತಾ ಇದ್ದಾರೆ. ಆ ಥರ ವ್ಯವಸ್ಥೆಯಲ್ಲಿ ನಾವು ಸುಮ್ಮನೆ ಈಗ ಹೆಂಗಾಗಿದೆಪ್ಪ ಅಂದರೆ ಸುಮ್ಮನೆ ಒಬ್ರು ಏನು ಮಾಡ್ತಾರೆ ಅದು ಮಾಡ್ಕೊಂಡು ಹೊಂಟಿದ್ದೀವಿ. ದಯವಿಟ್ಟು ನಿಮ್ಮ ರೈತರಿಗೆ ಕೈ ಮುಗಿದ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, ನಮ್ಮ ಮಕ್ಕಳನ್ನು ನಾವು ವಿದ್ಯಾವಂತರ ಮಾಡೋಣ. ಮುಂದೆ ನಾವೊಂದು ತಾಲೂ ಡಿಸ್ಟಿಕ್ ಯಪ್ಪ ಡಿ ಸಿ ಆಗಿ ಬಂದರೆ ನಮ್ಗೆ ಎಷ್ಟೊಂದು ಖುಷಿ ಇರುತ್ತೆ. ಯಪ್ಪ ಇಂಥವ್ರ ಮಕ್ಕಳಪ್ಪ ಯಾರಪ್ಪ ಅಂದ್ರೆ ನಮ್ಮ ಕೊಪ್ಪಳ ಜಿಲ್ಲೆದ ಯಾವುದೇ ಒಂದು ಹಳ್ಳಿ ಇರಲಿ, ಇವತ್ತು ಇಂಥವ್ರ ಮಕ್ಕಳು ಯಾವ ಊರಪ್ಪ ಡಿ ಸಿ ಈಗ ಬೆಂಗಳೂರು, ಏ ಇಲ್ಲೇ ನಮ್ಮೂರು ಪಕ್ಕದವನು ಅಂತಾರೆ, ಅಷ್ಟೊಂದು ಇರ್ತದೆ.
ಹ್ಮ್
ಆ ಥರ ನಾವು ಇದನ್ನ ಹೆಂಗಪ್ಪ ಅಂದ್ರೆ ರೈತರು ಕೂಡ, ರೈತರು ಹೆಂಗಪ್ಪ, ರೈತರು ದೇಶದ ಬೆನ್ನೆಲುಬು ಅಂತಾರೆ. ಆದರೆ ರೈತರು ದೇಶದ ಬೆನ್ನೆಲುಬು ಅಂತಾರೆ, ರಾಜಕಾರಣಿಗಳ ಬೆನ್ನೆಲುಬು ನಮ್ಮನ್ನು ಮುರಿತಾರೆ.
<laughs>
ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಕೂಡ ರಾಜಕಾರಣಿಗಳು ಮಾಡೋಣ, ರಾಜಕೀಯ ಮಾಡೋಣ. ರಾಜಕೀಯ ಯಾವ ಮಾಡೋಣ ಅಂದ್ರೆ ನಮ್ಮ ಕೆಲಸವನ್ನು ಮೀರಿಂದ ನಮ್ಮ ಕೆಲಸ ಅವಧಿ, ಹೊಲದ ಮತ್ತು ಮನೆ ಕೆಲಸ ಅವಧಿ ಮುಗಿದು ರಾಜಕಾರಣ ಮಾಡೋಣ. ಅದು ಕೂಡ ಏನಪ್ಪ ಅಂದ್ರೆ ಇವತ್ತಿನ ಕಾಲದಲ್ಲಿ ಒಳ್ಳೆ ಒಳ್ಳೆ ವಿದ್ಯಾ, ಯಾಕಂದರೆ ಗೋರ್ಮೆಂಟ್ ಸ್ಕೀಮ್ಗಳು ಒಳ್ಳೆ ಒಳ್ಳೆ ಚೆನ್ನಾಗಿದ್ದಾವೆ, ಒಳ್ಳೆ ವಿದ್ಯಾ ವಿದ್ಯಾವಂತರ ಮಾಡೋಣ, ಒಳ್ಳೆ ಸ್ಕೀಮ್ಗಳು ಬರ್ತವೆ, ಮುಂದೆ ಒಳ್ಳೆ ಒಳ್ಳೆ ಡಾಕ್ಟ್ರು ಇಂಜಿನಿಯರ್ ಮಾಡ್ತಾ ಏನಪ್ಪ ನಾವು ಒಂದು ಸ್ವಾವಲಂಬಿ ರೈತರು ಬದುಕ್ತಾರೆ ಅನ್ನೋದಕ್ಕೆ ನಾವು ದೇಶಕ್ಕೆ ಮಾದರಿಯಾಗಿ ತೋರ್ಸೋಣ ಅಂತ ಹೇಳ್ತಾ ಈ ಮೂಲಕ ತಮ್ಮ ಚಾಲನ್ ಮೂಲಕ ನನ್ನನ್ನು ಕರೆದು ಈ ಥರ ನನಗೆ ಸುಮಾರು ಈ ಥರ ಎಲ್ಲ ಗಿಡಗಳನ್ನು ಸಹಾಯ ಎಲ್ಲ ತಾವು ಮಾಹಿತಿಗೆ ತೊಗೊಂಡಿದ್ದಕ್ಕೆ ತಮಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾ, ಇದೊಂದು ತಾವು ತಮ್ಮ ನನ್ನ ನರ್ಸರಿ ಬಂದಿದ್ದಕ್ಕೆ ತಮ್ಮ ತಮಗೋಸ್ಕರ ಈಗ ನನ್ನ ಈ ನೆನಪಿಗೋಸ್ಕರ ಇದೊಂದು ಸಸಿಗಳನ್ನು ಕೂಡ ತಮಗೋಸ್ಕರ ನಾವು ಇದನ್ನ ಮಾಡ್ತಾ ಇದ್ದೀನಿ. ಯಾವ Okay.
Thank you sir.